ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ರೀಸೆಂಟಾಗಿ ಕಂಪ್ಲೀಟ್ ಮಾಡಿರೋ ಪ್ರಾಜೆಕ್ಟು 20-30 ಹಾಫ್ ಸೈಟು 600 ಸ್ಕ್ವೇರ್ ಫೀಟಲ್ಲಿ. ಸೊ ಪ್ರಾಕ್ಟಿಕಲ್ ಆಗಿ ಇದು ಮಟೀರಿಯಲ್ ಎಷ್ಟು ಹೋಗಿದೆ, ಲೇಬರ್ ಕಾಸ್ಟ್ ಎಷ್ಟಾಗಿದೆ, ಇಟ್ಟಿಗೆ, ಸಿಮೆಂಟು, ಸ್ಟೀಲು, ಆಮೇಲೆ wiring, electrical, plumbing, tiles, paint, each and everything, ಅಂದರೆ ಎಲ್ಲ ಟೋಟಲ್ ಆಗಿ ಖರ್ಚು, ಮಟೀರಿಯಲಿಗೆ ಎಷ್ಟಾಗಿದೆ, ಲೇಬರಿಗೆ ಎಷ್ಟಾಗಿದೆ ಅಂತ ಪ್ರಾಕ್ಟಿಕಲ್ ಆಗಿ ಒಂದು 2 ಮಂತ್ಸ್ ಆಗಿದೆ ಕಂಪ್ಲೀಟ್ ಆಗಿ ವರ್ಕು. ಸೊ ಇದನ್ನು ಆಯ್ತಲ್ಲ, ನೀವು ನೋಡಿಕೊಂಡು ನಿಮ್ಮ ಮನೆಗೆ ನೀವು ಇದು ಯೂಸ್ ಮಾಡ್ಕೋಬಹುದು. ಸೊ ಇದರೊಳಗೆ ನಾವು ಈಗ ಏನೇನು ಇನ್ಕ್ಲೂಡ್ ಮಾಡ್ತಾ ಇದೀವಿ ಅಂದರೆ, ಟೋಟಲ್ ಮಟೀರಿಯಲ್ ಖರ್ಚು, ಸಿವಿಲ್ ಕನ್ಸ್ಟ್ರಕ್ಷನ್ಗೆ ಏನೇನಾಗುತ್ತೆ ಅಂತ ಎಲ್ಲ ನಿಮಗೆ ತೋರಿಸ್ತೀವಿ. ಸೊ ಇದರೊಳಗೆ site charges, labour charges, government charges ಎಲ್ಲ ಇನ್ಕ್ಲೂಡ್ ಇರಲ್ಲ, ರಿಮೈನಿಂಗ್ ಎಲ್ಲ ಇನ್ಕ್ಲೂಡ್ ಇರುತ್ತೆ. ಫ್ರಮ್ ಬಾಟಮಿಂದ ಹಿಡಿದು ಫೌಂಡೇಶನ್ನಿಂದ ಹಿಡಿದು ಕಂಪ್ಲೀಟ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋ ತನಕ ಏನೇನು ಖರ್ಚು ಬರುತ್ತೆ, ಎಷ್ಟೆಷ್ಟು ಮಟೀರಿಯಲ್ ಬೇಕಾಗುತ್ತೆ. ಸೊ ನೀವು ನಿಮ್ಮ ಮನೆ ಕಟ್ತಾ ಇದ್ದೀರ ಅಂದರೆ ಯಾವ್ಯಾವ ಥರ ಮಟೀರಿಯಲ್ಗೆ ಎಷ್ಟೆಷ್ಟು ಅಮೌಂಟ್ ಇಟ್ಕೋಬೇಕು ಅಂತ ನೀವು ನೋಡ್ಕೋಬಹುದು. ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡೋ ಟೈಮ್ನಾಗೆ ಈ ವಿಡಿಯೋ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾರ್ಯಾರು ಹೊಸ ಹೊಸ ವ್ಯೂವರ್ಸು ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಂಥ ನಿಮಗೆ knowledgeable videos, construction related videos ಬರ್ತಾ ಇರುತ್ತೆ. ಸೊ ನಿಮ್ಮ ರಿಲೇಟಿವ್ಸಲ್ಲಾಗಲಿ ಫ್ರೆಂಡ್ಸಲ್ಲಾಗಲಿ ಯಾರು ಮನೆ ಕಟ್ತಾ ಇದ್ದೀರಂದರೆ ಅವ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಬಹಳ ಹೆಲ್ಪ್ಫುಲ್ ಆಗುತ್ತೆ. ಬೆಂಗಳೂರಲ್ಲಿ ಯಲಚೇನಹಳ್ಳಿ ನಿಯರ್ ಮೆಟ್ರೋ 500 ಮೀಟರ್ ವಾಕ್ ಡಿಸ್ಟೆನ್ಸಲ್ಲೂ ನಮ್ಮದು ಆಫೀಸ್ ಇದೆ. ಬನ್ನಿ ವಿಸಿಟ್ ಮಾಡಿ, ನಾವು ಮಟೀರಿಯಲ್ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನೀವು ಇಲ್ಲಿ ಪ್ಲ್ಯಾನ್ ನೋಡ್ಬೋದು. ಇದರೊಳಗೆ ನಿಮಗೆ 2 ಬೆಡ್ರೂಮ್ ಇದೆ, ಒಂದು ಹಾಲ್ ಇದೆ, ಜನರಲ್ ಟಾಯ್ಲೆಟ್ ಇದೆ, ಪೂಜಾ ರೂಮ್ ಇದೆ, ಕಿಚನ್ ಇದೆ, ಒಂದು ಸ್ಮಾಲ್ ಪಾರ್ಕಿಂಗ್ ಇದೆ. 600 ಸ್ಕ್ವೇರ್ ಫೀಟಿಂದು ಸೈಟ್ ಇದು. ಇದು ಸೌತ್ ಫೇಸು, ಈಸ್ಟ್ ಫೇಸಿಗೆ ನಾವು ಡೋರ್ ಮಾಡಿದ್ದೀವಿ. ಸೊ ನೀವು ಇಲ್ಲಿ ಪ್ಲ್ಯಾನ್ ನೋಡ್ಬೋದು. ಸೊ ಇದ್ರ ಪ್ರಕಾರನೇ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಬನ್ನಿ ಪ್ರಾಕ್ಟಿಕಲಾಗಿ ಎಲ್ಲ ಕನ್ಸ್ಟ್ರಕ್ಷನ್ ನೋಡೋಣ, ವಿತ್ ಪ್ರೈಸಸ್ ಏನೇನಿರುತ್ತೆ ಅಂತ ಬನ್ನಿ ಎಲ್ಲ ತಿಳ್ಕೊಳ್ಳೋಣ. ಸೊ ಈಗ ಪ್ಲ್ಯಾನ್ ನೋಡಿದ್ದೀರಾ, ಪ್ಲ್ಯಾನಲ್ಲಿ ನಿಮಗೆ 2 ಬೆಡ್ರೂಮು, ಹಾಲ್, ಕಿಚನ್ನು ಏನೇನು ಡೈಮೆನ್ಷನ್ ಇದೆ ಅಂತ ನೋಡಿದ್ದೀರಾ. ಸೊ ಇದ್ರ ಪ್ರಕಾರನೇ ಇದು ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಈಗ ಕಟ್ಟಡ ಸಾಮಗ್ರಿ ಅಂದರೆ ನಿಮಗೆ ಮಟೀರಿಯಲ್ ಏನೇನು ಬೇಕಾಗುತ್ತೆ ಕನ್ಸ್ಟ್ರಕ್ಷನಿಗೆ ಅಂತ ನೋಡೋಣ. ಮೊದಲನೆಯದಾಗಿ ಸಿಮೆಂಟ್ ನೋಡೋಣ. ಸಿಮೆಂಟು ನಾವೀಗ ಏನು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ಸೊ ಅದಕ್ಕೂ ಈಗ ಸಿಮೆಂಟು ಹೆಚ್ಚು ಕಡಿಮೆ ಒಂದು 40 to 50 rupees jump ಆಗಿದೆ ಪರ್ ಬ್ಯಾಗು. ಈಗ ನಾವು ಪ್ರೆಸೆಂಟ್ ರೇಟ್ ನಿಮಗೆ ಕೌಂಟ್ ಮಾಡಿ ಹೇಳ್ತೀವಿ, ಯಾಕಂದರೆ ಅದು ಆಲ್ರೆಡಿ ಹಳೇದು ರೇಟ್ ನಿಮಗೆ ಮತ್ತೆ ವೇರಿಯೇಷನ್ ಆದರೆ ಬಹಳ ಡಿಸ್ಟರ್ಬ್ ಆಗುತ್ತೆ. ಸೊ ಈಗ ಪ್ರೆಸೆಂಟ್ ರೇಟ್ ಬಂದು 350 ರೂಪಾಯಿಂದ ನಿಮಗೆ PPC cement ಇದೆ. ಸೊ 380 ತನಕ ನಿಮಗೆ ಕಾಂಕ್ರೀಟ್ ಸ್ಟ್ರಾಂಗ್ ಅಂದರೆ ಕಾಂಕ್ರೀಟ್ ಸ್ಪೆಷಲ್ ಸಿಮೆಂಟ್ ಇದೆ. ಸಿಮೆಂಟು 330 ಬ್ಯಾಗು ಯೂಸ್ ಮಾಡಿದ್ದೀವಿ. ಸೊ 380 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ ಒಂದು ಬ್ಯಾಗಿಗೆ ಟೋಟಲ್ ಆಗಿ ಇಲ್ಲಿ 1,25,400 ರೂಪಾಯಿ ಇಲ್ಲಿ ಸಿಮೆಂಟಿಗೆ ಬೇಕಾಗುತ್ತೆ. ಇದು ಸಿಮೆಂಟ್ ನಿಮಗೆ ಫ್ರಮ್ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ ಆರ್ಚ್ ಅದರ ಮನೆಗೆ ಕಂಪ್ಲೀಟ್ ಯೂಸ್ ಆಗುತ್ತೆ. ಸೊ ನೆಕ್ಸ್ಟು ಸ್ಟೀಲ್ ನೋಡೋಣ. ಸ್ಟೀಲ್ ಇಲ್ಲಿ TMT bar use ಮಾಡ್ತಾ ಇದ್ದೀವಿ, ಪ್ರೈಮರಿ ಕೆಟಗರಿದು. ಇಲ್ಲಿ ನೀವು ಡಿಪೆಂಡ್ ಅಪಾನ್ the category, ಆಮೇಲೆ ಸ್ಟೀಲ್ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅಂತ ರೇಟ್ ವೇರಿಯೇಷನ್ ಆಗುತ್ತೆ. ಜನರಲ್ ಆಗಿ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ TMT ಬಾರ್ಸಿಗೆ ಈಗ 70 ರೂಪಾಯಿ ತನಕ ರೇಟ್ ನಡೀತಾ ಇದೆ. ಸೊ 70 ರೂಪಾಯಿ ನಾವು ರೇಟ್ ಕನ್ಸಿಡರ್ ಮಾಡಿದರೆ ಪರ್ ಕೆಜಿಗೆ, ಸೊ ಇಲ್ಲಿ ಅರೌಂಡು 2350 ಕೆಜಿ ನಮಗೆ ಸ್ಟೀಲ್ ಯೂಸ್ ಆಗಿದೆ. ಸೊ ಇಲ್ಲಿ ಡಿಪೆಂಡು ನಾವು ಎಷ್ಟು mm ರಾಡ್ ಯೂಸ್ ಮಾಡ್ತಾ ಇದ್ದೀವಿ ಅಂತ. ಜನರಲ್ ಆಗಿ G+1ಗೆ 12 mm ರಾಡ್ ತನಕ ಯೂಸ್ ಮಾಡ್ತಾರೆ. ನೀವು ಅದಕ್ಕಿಂತ ಜಾಸ್ತಿ ಮಾಡ್ತಾ ಇದ್ದೀರಂದರೆ ಅದ್ರ ಪ್ರಕಾರನೇ ಐತಲ್ಲ, ಸ್ಟ್ರಕ್ಚರಲ್ ಡಿಸೈನ್ ಪ್ರಕಾರ ನೀವು ಐತಲ್ಲ ಇಲ್ಲಿ ಕಾಲಮ್ ಸೆಟಪ್ ಮಾಡಬೇಕಾಗುತ್ತೆ. ನಾವು ಇದಕ್ಕೆ ಈಗ 6 ಚದರ ಮನೆಗೆ ಎಲ್ಲ 12 mm ಇಂದು ಕಾಲಮು 6 ರಾಡು 9 by 12 ಸೈಜಿಂದ ಯೂಸ್ ಮಾಡಿದ್ದೀವಿ. Column size 9 inch by 12 inch column size use ಮಾಡಿದ್ದೀವಿ. ಅದ್ರಾಗೆ 6 12 mm rod use ಮಾಡಿದ್ದೀವಿ. ಅದ್ರ ಪ್ರಕಾರ ನಮಗೆ 2350 ಕೆಜಿ ಟೋಟಲ್ ಆಗಿ ನಮಗೆ ಸ್ಟೀಲ್ ಇಲ್ಲಿ ಯೂಸ್ ಆಗಿದೆ. 70 ರೂಪಾಯಿ ರೇಟ್ ಕನ್ಸಿಡರ್ ಮಾಡಿ 2350 ಕೆಜಿ ನಾವು ಸ್ಟೀಲ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ 1,65,000 ರೂಪಾಯಿ ನೀವು ಇಲ್ಲಿ ಸ್ಟೀಲಿಗೆ ಸ್ಪೆಂಡ್ ಮಾಡಬೇಕಾಗುತ್ತೆ. ಸೊ ಇದು ಸ್ಟೀಲು ಕಂಪ್ಲೀಟ್ ಫ್ರಮ್ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ ನಮಗೆ ಲಿಂಟೆಲ್ಲು, ಕಾಲಮು, ಫುಟಿಂಗು, ಬೀಮು, RCC ಎಲ್ಲಕ್ಕೂ ಯೂಸ್ ಆಗುತ್ತೆ. ಈಗ ಬ್ರಿಕ್ಸ್ ಬಗ್ಗೆ ನೋಡೋಣ. ಬ್ರಿಕ್ಸು ನಮಗೆ 6 ಚದರಕ್ಕೆ ನಾವು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಿರೋದು ಅರೌಂಡ್ 11,000 ನಮಗೆ ಇಲ್ಲಿ ಬ್ರಿಕ್ಸ್ ಯೂಸ್ ಆಗಿದೆ. 11,000 ಬ್ರಿಕ್ಸು ಎಲ್ಲ ನಾವು ಕ್ವಾಲಿಟಿ ಬ್ರಿಕ್ಸ್ ಯೂಸ್ ಮಾಡಿರೋದು. ಫೌಂಡೇಶನಿಂದ ಹಿಡಿದು ಫಿನಿಶಿಂಗ್ ತನಕನೂ ಎಲ್ಲ ಕ್ವಾಲಿಟಿ ಬ್ರಿಕ್ಸೇ ಯೂಸ್ ಮಾಡಿದ್ದೀವಿ. ಮೇಲೆ ಪ್ಯಾರಾಪಿಟನ್ನು 9 ಇಂಚೆ ಯೂಸ್ ಮಾಡಿದ್ದೀವಿ. ಸೊ ಹಾಗಾಗಿ ನಮಗಿಲ್ಲಿ 11,200 ಬ್ರಿಕ್ಸ್ ಹೋಗಿದೆ. ಸೊ 11,200 ಬ್ರಿಕ್ಸು ಅರೌಂಡ್ ನಮಗೆ ಇಲ್ಲಿ 10 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ 1,12,000 ರೂಪಾಯಿ ನಾವು ಇಲ್ಲಿ ಬ್ರಿಕ್ಸಿಗೆ ಸ್ಪೆಂಡ್ ಮಾಡಿದ್ದೀವಿ. ಟೋಟಲು ಫಿನಿಶಿಂಗಿಂದ ಬಾಟಮಿಂದ ಹಿಡಿದು ಫಿನಿಶಿಂಗ್ ತನಕನೂ ಎಲ್ಲ ಬ್ರಿಕ್ಸು ನಿಮಗೆ 6 ಚದರಕ್ಕೆ 1,12,000 ರೂಪಾಯಿ ಆಗಿದೆ. ಇದು ನಾವು ಯೂಸ್ ಮಾಡಿರೋದು ಕೆಂಪಿಟ್ಟಿಗೆ. ನೀವು ಐತಲ್ಲ ನಾವು ಫ್ಲೈ ಆಶ್ ಬ್ರಿಕ್ಸ್ ಅನ್ನು ಯೂಸ್ ಮಾಡ್ಕೋಬಹುದು, ಇಲ್ಲ ಸಾಲಿಡ್ ಬ್ಲಾಕ್ಸ್ ಅನ್ನು ಯೂಸ್ ಮಾಡ್ಕೋಬಹುದು, depend upon your requirement. So solid blocks ನೀವು ಯೂಸ್ ಮಾಡಬೇಕಂದ್ರೆ ಅರೌಂಡ್ ನಿಮಗೆ ಒಂದು 10ರಿಂದ 15,000 ರೂಪಾಯಿ ನಿಮಗೆ ಇಲ್ಲಿ ಅಮೌಂಟು ಕಡಿಮೆ ಆಗ್ಬಹುದು. ಯಾವಾಗ್ಲೂ ಇಟ್ಟಿಗೆ ಪರ್ಚೇಸ್ ಮಾಡೋ ಟೈಮ್ನಾಗೆ ಅದು ಶೇಪ್ ನೋಡಿ, ಸೈಜ್ ನೋಡಿ, ಕಲರ್ ನೋಡಿ, ಆಮೇಲೆ ವಾಟರ್ ಗ್ಯಾರಂಟಿ ನೋಡಿ. ಯಾಕಂದ್ರೆ ಎಲ್ಲ ಲೋಡ್ ಮನೆಯದು ವಾಲ್ ಲೋಡ್ ಬೇರಿಂಗ್ ಮಾಡ್ತಾ ಇದ್ದೀರಂದ್ರೆ ವಾಲ್ ಮೇಲೇನೆ ಬೀಳುತ್ತೆ. ಕಾಲಮ್ ಫ್ರೇಮ್ ಸ್ಟ್ರಕ್ಚರ್ ಮಾಡ್ತಾ ಇದ್ದೀರಂದ್ರೆ ಎಲ್ಲ ಐತಲ್ಲ ಪಾರ್ಟಿಷನ್ ಅದ್ರ ಮೇಲೇನೆ ಇರುತ್ತೆ. ಹಾಗಾಗಿ ಯಾವಾಗ್ಲೂ ಅದು ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡಿ, ಯಾವಾಗ್ಲೂ ಯಾವ ಮಟೀರಿಯಲ್ ತಗೊಂಡ್ರು building ಗೆ ಕ್ವಾಲಿಟಿಯನ್ನೇ ಪರ್ಚೇಸ್ ಮಾಡಿ. ನಿಮಗೆ 7 ರೂಪಾಯಿನೂ ಸಿಗ್ತವೆ, 8 ರೂಪಾಯಿನೂ ಸಿಗ್ತವೆ, 10 ರೂಪಾಯಿಗೂ ಸಿಗುತ್ತೆ, 12 ರೂಪಾಯಿಗೂ ಸಿಗುತ್ತೆ, depend upon the quality. So ಹಾಗಾಗಿ ಯಾವಾಗ್ಲೂ 1 ರೂಪಾಯಿ 2 ರೂಪಾಯಿ ಮುಖ ನೋಡೋಕೆ ಹೋಗಬೇಡಿ, ಮನೆಯನ್ನ ಕ್ವಾಲಿಟಿಯನ್ನಾಗೆ ಮಾಡಿ. ಸೊ ಹಾಗಾಗಿ ಕ್ವಾಲಿಟಿ ಮಟೀರಿಯಲ್ ಅನ್ನೇ ಪರ್ಚೇಸ್ ಮಾಡಿ. ಈಗ M sand, P sand, river sand ಬಗ್ಗೆ ನೋಡೋಣ. ಸೊ ಇಲ್ಲಿ ಎಂ ಸ್ಯಾಂಡ್ ನಾವು ಬ್ರಿಕ್ ವರ್ಕಿಗೆ ಯೂಸ್ ಮಾಡ್ಕೋಬೇಕಾಗುತ್ತೆ, ಪಿ ಸ್ಯಾಂಡ್ ಪ್ಲಾಸ್ಟರಿಗೆ ಯೂಸ್ ಮಾಡ್ತೀವಿ. ಅದನ್ನು ಸ್ವಲ್ಪ ನೋಡಿ ದಪ್ಪ ತಗೋಬೇಕಾಗುತ್ತೆ, ಜಾಸ್ತಿ ತೆಳ್ಳಗಿತ್ತಂದ್ರೆ ಕ್ರ್ಯಾಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ರಿವರ್ ಸ್ಯಾಂಡ್ ಅವೈಲೇಬಿಲಿಟಿ ಇದೆ ನಿಮ್ಮ ಊರ ಕಡೆ, ನಿಮ್ಮ ಹಳ್ಳಿ ಕಡೆ ಅವೈಲೇಬಲ್ ಇದೆ ಅಂದ್ರೆ ಸೊ ನೀವು ರಿವರ್ ಸ್ಯಾಂಡನ್ನೇ ಯೂಸ್ ಮಾಡ್ಕೋಬಹುದು ಫುಲ್ ಮನೆಗೂ. ಹಾಗಾಗಿ ಈಗ ಅದ್ರದ್ದು ರೇಟ್ ಏನೇನಿದೆ ಅಂತ ನೋಡೋಣ. ಎಮ್ ಸ್ಯಾಂಡ್ ನಾವು ಬಳಸ್ತಾ ಇದ್ದೀವಿ ಅಂದ್ರೆ ಅದ್ರದ್ದು rate around 45 rupees per CFT ಇರುತ್ತೆ. ಜನರಲ್ ಆಗಿ ವೇರಿಯೇಷನ್ ಇರುತ್ತೆ ಒಂದೊಂದು ಕಡೆ. ಆಮೇಲೆ ಪಿ ಸ್ಯಾಂಡ್ ಆಗಲಿ ಅದು 50ರಿಂದ 55 ರೂಪಾಯಿ CFT ಲೆಕ್ಕಕ್ಕಿರುತ್ತೆ. ಸೊ ಅದೇ ನೀವು ರಿವರ್ ಸ್ಯಾಂಡಿಗೆ ಹೋಗ್ತಾ ಇದ್ದೀರಂದ್ರೆ depend upon the season. So ಮಳೆಗಾಲದಲ್ಲಿ ಇದು ಸಿಗೋದೇ ಇಲ್ಲ. ಸಮ್ಮರ್ ಸೀಸನಲ್ಲಿ ಅರೌಂಡ್ ನಿಮಗೆ 65ರಿಂದ 70 ರೂಪಾಯಿ CFT ಲೆಕ್ಕಕ್ಕೆ ಸಿಗುತ್ತೆ. ಸೊ ಇದ್ರದ್ದು ಮೂರು ರೇಟ್ ನಿಮಗೆ ಹೇಳಿದ್ದೀವಿ. ಸೊ ಟೋಟಲ್ ಆಗಿ ನಿಮ್ಮ ಮನೆಗೆ ಒಂದು 1800ರಿಂದ 2000 CFT ತನಕ ನಾವು ಇಲ್ಲಿ ಎಮ್ ಸ್ಯಾಂಡು, ಪಿ ಸ್ಯಾಂಡು ಮತ್ತು ರಿವರ್ ಸ್ಯಾಂಡ್ ಆಗಲಿ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಯಾಕಂದರೆ plastering, brick work, concrete work, tiles work, so ಇದಕ್ಕೆಲ್ಲಕ್ಕೂ ಐತಲ್ಲ P sand, river sand, M sand use ಮಾಡಿ ಮಾಡ್ತೀವಿ. ಸೊ ಹಾಗಾಗಿ ಒಂದು 50 ರೂಪಾಯಿಂದ CFT ಹಿಡಿದು ನಾವು ಒಂದು 1800 CFTಗೆ ಎಷ್ಟಾಗುತ್ತೆ ಅಂತ ನಿಮಗೆ ಹೇಳಿದೆ. 90,000 ರೂಪಾಯಿ ನೀವು 90,000 ನೀವು ಇಲ್ಲೇ ಐತಲ್ಲ ಎಮ್ ಸ್ಯಾಂಡು ರಿವರ್ ಸ್ಯಾಂಡಿಗೆ ನೀವು ಬಳಸಬೇಕಾಗುತ್ತೆ. ಈಗ ಅಗ್ರಿಗೇಟ್ ನೋಡೋಣ, ಜಲ್ಲಿ. ಸೊ ನಾವು ಇಲ್ಲಿ 40 mm, 20 mm aggregate ಎರಡು ಯೂಸ್ ಮಾಡ್ತೀವಿ. ಸೊ ಅರೌಂಡ್ ನಿಮಗೆ 40 mm aggregate ಒಂದು ಟ್ರ್ಯಾಕ್ಟರ್ ಆದ್ರೆ ಸಾಕಾಗುತ್ತೆ. ಸೊ ಯಾಕಂದ್ರೆ ಓನ್ಲಿ ದಪ್ಪ ಜಲ್ಲಿ ಯೂಸ್ ಮಾಡ್ತಾ ಇದೀವಿ, PCC ಅಲ್ಲಿ ಇರುತ್ತೆ ಅಷ್ಟೇ ಮಾತ್ರ. ಸೊ ಹಾಗಾಗಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಅರೌಂಡ್ ಟೋಟಲ್ ಆಗಿ ಒಂದು 750 CFT cubic feet ನಾವು ಐತಲ್ಲ ಇಲ್ಲಿ ಜಲ್ಲಿ ಯೂಸ್ ಮಾಡ್ತಾ ಇದೀವಿ ಅಗ್ರಿಗೇಟ್ 20 mm ಇಂದು. ಈಗ ನಮಗೆ ಯೂಸ್ ಆಗಿದೆ ಇಷ್ಟು. ಈಗ ನಾವು ಅದರೊಳಗೆ ಫುಟಿಂಗು, ಕಾಲಮು, RCC, ಲಿಂಟೆಲ್ಲು, ಶೆಲ್ಫು, ಅಟ್ಟ, ಮಿನಿ ಸ್ಲ್ಯಾಬು ಎಲ್ಲವೂ ಇದ್ರಾಗೆ ಹಾಕಿದೀವಿ. ಸೊ ಹಾಗಾಗಿ ನಾವು ಟೋಟಲ್ ಈಗ 6 ಚದರ ಮನೆಗೆ ಒಂದು 750 ಕ್ಯೂಬಿಕ್ ಫೀಟು ನಾವು ಅಗ್ರಿಗೇಟ್ 20 mm ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಅದು ಐತಲ್ಲ ಒಂದು 40 ರುಪೀಸ್ ಲೆಕ್ಕಕ್ಕೆ ನಾವು ಐತಲ್ಲ ಅಗ್ರಿಗೇಟ್ ಅದು ರೇಟ್ ಕನ್ಸಿಡರ್ ಮಾಡ್ತೀವಿ ಪರ್ CFT ಇದು. ಸೊ ಅದ್ರದ್ದು ಚಾರ್ಜಸ್ ನೋಡೋಣ. 750 ಕ್ಯೂಬಿಕ್ ಫೀಟಿಗೆ ನಾವು ಒಂದು 40 ರೂಪಾಯಿ ಪರ್ CFT ಅಂತ ಲೆಕ್ಕ ಮಾಡಿದ್ರೆ ಅರೌಂಡ್ ಒಂದು 30,000 ನಾವು ಇಲ್ಲಿ ಅಗ್ರಿಗೇಟ್ 20 mm ಗೆ ಯೂಸ್ ಮಾಡ್ತಾ ಇದ್ದೀವಿ. 6 ಚದರ ಮನೆಗೆ ಫೌಂಡೇಶನ್ ಇಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ ಇಷ್ಟು ಬೇಕಾಗುತ್ತೆ. ಈಗ ಸಾಯಿಲ್ ಬ್ಯಾಕ್ ಫಿಲ್ಲಿಂಗ್ ಮಾಡ್ತೀವಲ್ಲ ಗುಂಡಿ ಒಳಗೆ, ಅಂದ್ರೆ ಪಿಟ್ಟು ನಾವು ತೆಗ್ದಿರ್ತೀವಲ್ಲ ಅದು, ಆಮೇಲೆ ಬ್ಯಾಕ್ ಫಿಲ್ಲಿಂಗ್ ಫಾರ್ ಫೌಂಡೇಶನ್ ಗೆ ನಾವು ಫೌಂಡೇಶನ್ ಕಟ್ಟಿ ಅದರೊಳಗೆ ಮಣ್ಣು ಫಿಲ್ ಮಾಡ್ತೀವಲ್ಲ ಅದಕ್ಕೆ ಅರೌಂಡ್ ನಾವು ಇಲ್ಲಿ ಒಂದು 400 CFT ಇದು ನಾವು ಐತಲ್ಲ ಇಲ್ಲಿ ಟ್ರಕ್ ಯೂಸ್ ಮಾಡಿದೀವಿ. ಅದರದ್ದು ಐತಲ್ಲ ಚಾರ್ಜಸ್ ಅರೌಂಡ್ ನಿಮಗೆ ಇಲ್ಲಿ ಒಂದು ಗಾಡಿಗೆ 5,000 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ ಇಲ್ಲಿ ನಮಗೆ ಒಂದು 20,000 ರೂಪಾಯಿ ಇಲ್ಲಿ ಗ್ರಾವೆಲ್ ಮೋರಮ್ಗೆ ಚಾರ್ಜಸ್ ಆಗಿದೆ. ಬಹಳ ಜನ ನಾವು ನೋಡ್ತಾ ಇರ್ತೀವಿ, ಗುಂಡಿ ಏನು ತೆಗೆದಿರ್ತಾರೆ ಅದೇ ಯೂಸ್ ಮಾಡ್ತಾರೆ. ಆಕ್ಚುಲಿ ಅದು ಪ್ರಾಕ್ಟಿಕಲ್ ಆಗಿ ಒಳ್ಳೇದಲ್ಲ. ಸೊ ಯಾಕಂದ್ರೆ ಅದ್ರದ್ದು ಡಸ್ಟು, ವೇಸ್ಟು, ಡೆಬ್ರೀಸು ಎಲ್ಲ ಅದ್ರೊಳಗೆ ಇರುತ್ತೆ. ಸೊ ಯೂಶ್ವಲಿ ನೀವು ಏನು ಮಾಡಿ ಅಂದರೆ ಒಳ್ಳೆ ಗ್ರಾವೆಲ್ಲು ಮೊರಮನ್ನೇ ಬ್ಯಾಕ್ ಫಿಲ್ಲಿಂಗ್ ಮಾಡಿ. ಒಳ್ಳೆ ಕ್ವಾಲಿಟಿ ಸಾಯಿಲ್ ಇದೆ, ಮೊರಮ್ಮು ಬ್ಯಾಕ್ ಫಿಲ್ಲಿಂಗ್ ಗ್ರಾವೆಲ್ ಟೈಪೇ ಇದೆ ಅಂದರೆ ಅದು ನೀವು ಐತಲ್ಲ ಬ್ಯಾಕ್ ಫಿಲ್ಲಿಂಗಿಗೆ ಯೂಸ್ ಮಾಡ್ಬೋದು. ಈಗ ಬ್ಲ್ಯಾಕ್ ಕಾಟನ್ ಸಾಯಿಲ್ ಆಗಲಿ, ಬೇರೆದಾಗಲಿ, ಎರೆಮಣ್ಣಾಗಲಿ ಅಂಥವೆಲ್ಲ ಯೂಸ್ ಮಾಡಿದರೆ ಸೊ ಫ್ಯೂಚರಲ್ಲಿ ನೀವು ಕ್ರ್ಯಾಕ್ಸ್ ನೋಡಬಹುದು, ಇಲ್ಲಾಂದರೆ ಸೆಟ್ಲ್ಮೆಂಟು ನೋಡೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ಒಳ್ಳೆ ಗ್ರಾವೆಲ್ ಆಗಲಿ ಮೊರಮ್ಮೇ ಐತಲ್ಲ ನೀವು ಬ್ಯಾಕ್ ಫಿಲ್ಲಿಂಗಿಗೆ ಯೂಸ್ ಮಾಡಿ. ಸೊ ನಾವು ಇಲ್ಲಿ ಮೊರಮ್ಮು ಗ್ರಾವೆಲಿಗೆ ಅರೌಂಡ್ 20,000 ರೂಪಾಯಿ ಇಲ್ಲಿ ನಾವು ಖರ್ಚು ಮಾಡಿದ್ದೀವಿ. ಈಗ ಪ್ಲಂಬಿಂಗ್ ಐಟಮ್ ಬಗ್ಗೆ ನೋಡೋಣ. ಪ್ಲಂಬಿಂಗ್ ಐಟಮ್ ಅಂದ್ರೆ ನಿಮಗೆ CPVC pipes ಆಗಲಿ, ಟ್ಯಾಪ್ಸ್ ಆಗಲಿ, ಸಿಂಟೆಕ್ಸ್ ಆಗಲಿ, SWR ಆಗಲಿ, ಇದು ಎಲ್ಲ ಟೋಟಲ್ ಖರ್ಚು ಬಂದು ನಿಮಗೆ ಒಂದು 6 ಚದರ ಮನೆಗೆ ಅಟ್ ಪ್ರೆಸೆಂಟು ಒಂದು 60,000 ರೂಪಾಯಿ ತನಕ ನಿಮಗೆ ಇಲ್ಲಿ ಖರ್ಚಾಗುತ್ತೆ. ಇಲ್ಲಿ ನೀವು ಐತಲ್ಲ ಡಿಪೆಂಡ್ ಅಪಾನ್ the material, ಯಾವ ಬ್ರ್ಯಾಂಡ್ ಮೇಲೆ ಹೋಗ್ತಾ ಇದ್ದೀರಾ, ಯಾವ ಕ್ವಾಲಿಟಿಯಲ್ಲಿ ಹೋಗ್ತಾ ಇದ್ದೀರಾ, ನೀವು ಅದೇ ಜಾಗ್ವಾರಿಗೆ ಹೋಗ್ತಾ ಇದ್ದೀರಾ, ಸೊ ಸೆರಾ, ಪ್ಯಾರಿವೇರ್ ಇಂಥವೆಲ್ಲ ಹೋಗ್ತಾ ಇದ್ದೀರಾ ಅಂದರೆ ಇನ್ನೂ ಕಾಸ್ಟ್ ಆಗುತ್ತೆ. 60,000 ರೂಪಾಯಿ ತನಕ ನಮಗೆ ಇಲ್ಲಿ ಪ್ಲಂಬಿಂಗ್ ಐಟಮಿಗೆ ಖರ್ಚಾಗಿದೆ. ಸೊ 6 ಚದರ ಮನೆಗೆ. ಫ್ರೆಂಡ್ಸ್, ಈಗ ಎಲೆಕ್ಟ್ರಿಕಲ್ ಐಟಮ್ ಬಗ್ಗೆ ನೋಡೋಣ. ಇಲ್ಲಿ ನಿಮಗೆ ಕಂಡ್ಯೂಟ್ಸ್ ಬೇಕಾಗುತ್ತೆ, RCC pipes ಬೇಕಾಗುತ್ತೆ, ವಾಲ್ ಪೈಪ್ಸ್ ಬೇಕಾಗುತ್ತೆ, ವೈಯರ್ ಬೇಕಾಗುತ್ತೆ, ಸ್ವಿಚಸ್ ಬೇಕಾಗುತ್ತೆ, ಇಲ್ಲಿ ಅರ್ಥಿಂಗ್ ಮಾಡಬೇಕಾಗುತ್ತೆ. ಸೊ ಈಚ್ ಆ್ಯಂಡ್ ಎವ್ರಿಥಿಂಗ್ ನೀವು ಎಲ್ಲ ಕನ್ಸಿಡರ್ ಮಾಡ್ತಾ ಇದ್ದೀರಾ ಅಂದರೆ from full complete electrical work ಬಗ್ಗೆ. ಸೊ ಇಲ್ಲಿ ನಿಮಗೆ 60ರಿಂದ 65,000 ರೂಪಾಯಿ ತನಕ ನಿಮಗೆ ಇಲ್ಲಿ ಖರ್ಚು ಬರುತ್ತೆ 6 ಚದರ ಮನೆಗೆ. ಈಗ ಟೈಲ್ಸ್ ಮತ್ತು ಗ್ರಾನೈಟ್ ಬಗ್ಗೆ ನೋಡೋಣ. ಟೈಲ್ಸು ಒಂದು 6 ಚದರ ಮನೆಗೆ ಒಂದು ಫ್ಲೋರಿಂಗ್ಗೆ ಕಂಪೇರ್ ಮಾಡಿದರೆ ಒಂದು 6 ಚದರ ಅಂದರೆ 600 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಮತ್ತು ಇನ್ಕ್ಲೂಡಿಂಗ್ ವಾಲ್ ಕಂಪೇರ್ ಮಾಡಿದರೆ ನಿಮಗೆ ಒಂದು 250ರಿಂದ 300 ಸ್ಕ್ವೇರ್ ಫೀಟ್ ನಿಮಗೆ ವಾಲಿಗೆ ಬೇಕಾಗುತ್ತೆ ಟೈಲ್ಸು. ಇದು ನಿಮಗೆ ಓನ್ಲಿ ಟೈಲ್ಸ್ ಆಯ್ತು. ನೀವು ಇದೇ ಟೈಲ್ಸ್ ಬರೀ ನಾವು ಟೈಲ್ಸ್ ಹಾಕ್ತಾ ಇದ್ದೀವಿ, ನಾವು ಗ್ರಾನೈಟಿಗೆ ಹೋಗಲ್ಲ ಅಂದರೆ ಮಿನಿಮಮ್ ಆಗಿ ನೀವು ಶೆಲ್ಫು ಮತ್ತು ಕಿಚನ್ನಿಗೆ ರೆಡಿಮೇಡ್ ಟೈಲ್ಸ್ ಗ್ರಾನೈಟ್ ಯೂಸ್ ಮಾಡಬೇಕಾಗುತ್ತೆ. ಆಮೇಲೆ ಫ್ರಂಟು ಸ್ಟೆಪ್ಸಿಗೆ, ಆಮೇಲೆ ಮೇಲೆ ಹತ್ತಕ್ಕೆ ಸ್ಟೆಪ್ಸಿಗೆ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಅರೌಂಡ್ 200ರಿಂದ 250 ಸ್ಕ್ವೇರ್ ಫೀಟ್ ನೀವು ಐತಲ್ಲ ಗ್ರಾನೈಟ್ ತೊಗೋಬೇಕಾಗುತ್ತೆ ಮಿನಿಮಮ್ ಆಗಿ ಇಷ್ಟು ಗ್ರಾನೈಟು. ಮತ್ತು ಇದು ನೀವು ಇಷ್ಟೆಲ್ಲ ಕನ್ಸಿಡರ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಅರೌಂಡ್ ನಿಮಗೆ ಒಂದು 70,000 ರುಪೀಸ್ ತನಕ ಇಲ್ಲಿ ಖರ್ಚು ಬರುತ್ತೆ ಟೈಲ್ಸು ಮತ್ತು ಗ್ರಾನೈಟ್ ಇನ್ಕ್ಲೂಡಿಂಗ್ ಕಾಂಬಿನೇಷನ್. ಇಲ್ಲ ನಾವು ಫ್ಲೋರಿಂಗಿಗೂ ಗ್ರಾನೈಟಿಗೆ ಹೋಗ್ತಾ ಇದೀವಿ ಅಂದರೆ ಅರೌಂಡ್ ನಿಮಗೆ 1 ಲಕ್ಷ ರೂಪಾಯಿ ತನಕನೂ ಇಲ್ಲಿ ಖರ್ಚು ಬರೋದು ಚಾನ್ಸಸ್ ಇದೆ. ಹಾಗಾಗಿ depend upon the quality of the material. Local quality item ತಗೊಂಡ್ರೆ ಸ್ವಲ್ಪ ಕ್ರ್ಯಾಕ್ಸ್ ಆಗಲಿ, ಆಮೇಲೆ ರಿಜೆಕ್ಟೆಡ್ ಇಂಥವೆಲ್ಲ ಗ್ರಾನೈಟ್ ತಗೊಂತಾ ಇದ್ದೀರ ಅಂದ್ರೆ ಕಡಿಮೆ ಆಗುತ್ತೆ. ಆದರೆ ಬರ್ತಾ ಬರ್ತಾ ಅದು ನಿಮಗೆ ಏರ್ ಕ್ರ್ಯಾಕ್ ಬಿಡುತ್ತೆ. ಹಾಗಾಗಿ ಆಮೇಲೆ ಇಲ್ಲಿ ಟೈಲ್ಸ್ ಖರೀದಿ ಮಾಡ್ತಾ ಇದ್ದೀರ ಅಂದ್ರೆ ಅದ್ರಾಗೂ ನೀವು ಪ್ರೀಮಿಯಂ ಕ್ವಾಲಿಟಿಗೆ ಟೈಲ್ಸ್ ಹೋಗ್ಬೇಕಾಗುತ್ತೆ. ಅದರೊಳಗೆ ನಿಮಗೆ 3 ಟೈಪ್ಸ್ ಬರುತ್ತೆ, ಒಂದು ಕಮರ್ಷಿಯಲ್, ಸ್ಟ್ಯಾಂಡರ್ಡ್, ಪ್ರೀಮಿಯಂ. ಸೊ ಹಾಗಾಗಿ ನೀವೇನ್ ಮಾಡಿ ಅದ್ರಾಗೂ ಪ್ರೀಮಿಯಂ ಹೋಗಿ. ಪ್ರೀಮಿಯಂ ತಗೊಂತಾ ಇದ್ದೀರ ಅಂದ್ರೆ ಒಂದು 60,000 ರೂಪಾಯಿ ತನಕ ನಿಮಗೆ ಟೈಲ್ಸ್ ಖರ್ಚು ಬರುತ್ತೆ. ಗ್ರಾನೈಟಿಗೆ ಹೋಗ್ತಾ ಇದ್ದೀರಾ ಅಂದ್ರೆ ಒಂದು ಅರೌಂಡ್ 90,000 ರೂಪಾಯಿ ತನಕ ನಿಮಗೆ ಗ್ರಾನೈಟಿಗೆ. ನಾವು ಈ ಮನೆಗೆ 2x4 marble finishing vitrified tiles ಹಾಕಿದ್ದೀವಿ. ಅರೌಂಡ್ ಅದು 45 rupees per square feet ಇಂದು ನಾವು ಯೂಸ್ ಮಾಡಿದ್ದೀವಿ. ನೀವು ವಿಡಿಯೋದಲ್ಲಿ ನೋಡಬಹುದು. ಫ್ರೆಂಡ್ಸ್, ಈಗ ಪೇಂಟ್ ಬಗ್ಗೆ ನೋಡೋಣ. ಪೇಂಟ್ ಅಲ್ಲಿ ನೀವು ಇನ್ಸೈಡ್ ಬಂದರೆ ಒಂದು ಎರಡು ಕೋಟು ವಾಲ್ ಪುಟ್ಟಿ, one coat primer, two coat paint ಮಾಡ್ತೀವಿ ಜನರಲ್ ಆಗಿ. ಔಟ್ ಸೈಡ್ ಬಂದರೆ ನಾವು ಎಕ್ಸ್ಟರ್ನಲ್ ಅಲ್ಲಿ ಏನು ಮಾಡ್ತೀವಿ ಅಂದರೆ ಒನ್ ಕೋಟ್ ಪ್ರೈಮರು, ಒಂದು ಎರಡು ಕೋಟು ಪೇಂಟ್ ಮಾಡ್ತೀವಿ. ಸೊ ಇದ್ರ ಪ್ರಕಾರ ನೀವು ಕನ್ಸಿಡರ್ ಮಾಡಿದರೆ ನಿಮ್ಮ ಮನೆಗೆ ಇಲ್ಲಿ ಒಂದು 60,000 ರೂಪಾಯಿ ಇಲ್ಲಿ ಪೇಂಟಿಗೆ ಖರ್ಚು ಬರುತ್ತೆ. ಸೊ ಹಾಗಾಗಿ ಡಿಪೆಂಡ್ ಅಪಾನ್ the material ನೀವು ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಒಂದು 50,000 ನೀವು ಕನ್ಸಿಡರ್ ಮಾಡಿ ಪೇಂಟಿಗೆ ಹೋಗಬಹುದು. ಈಗ ಮೇನ್ ಡೋರು, ಪೂಜಾ, ಆಮೇಲೆ ಬೆಡ್ರೂಮು, ಅದ್ರದ್ದು ಫ್ರೇಮು, ಡೋರ್ಸು ಎಷ್ಟು ಖರ್ಚು ಬಂದಿದೆ, ಯಾವ್ದ್ಯಾವ್ದು ನಾವು ಯೂಸ್ ಮಾಡಿದೀವಿ ಈ ಮನೆಗೆ ಅಂತ ಹೇಳ್ತೀವಿ. ಮೇನ್ ಡೋರು ಇಲ್ಲಿ ಟೀಕ್ ಯೂಸ್ ಮಾಡಿದೀವಿ. ಸೊ ತೇಗದ ಮರ ಯೂಸ್ ಮಾಡಿದೀವಿ ಚೌಕಟ್ಟಿಗೂ ಆಮೇಲೆ ಡೋರಿಗೂ. ಅದೇ ಮತ್ತೆ ಪೂಜಾಗುನು, ಪೂಜಾ ರೂಮಿಗೂ ನಾವು ಇಲ್ಲಿ ತೇಗದ ಮರದ್ದು ಯೂಸ್ ಮಾಡಿದೀವಿ, ಟೀಕೆ ಯೂಸ್ ಮಾಡಿದೀವಿ. ಅದನ್ನು 5 inch by 3 inch thickness ಇಂದ ಯೂಸ್ ಮಾಡಿದೀವಿ. ಇಲ್ಲಿ ಬೆಡ್ರೂಮಿಗೆ ಬಂದ್ರೆ ನೀಮ್ ವುಡ್ ಫ್ರೇಮು ಬೇವಿಂದ ಯೂಸ್ ಮಾಡಿದೀವಿ. ಆಮೇಲೆ door readymade hardwood door use ಮಾಡಿದೀವಿ. ಇದರದ್ದು ಖರ್ಚು ಎಷ್ಟೆಷ್ಟು ಬಂದಿದೆ ಅಂದ್ರೆ ಈಗ ನೋಡಿ, ಮೇನ್ ಡೋರಿಗೆ ಮತ್ತೆ ಪೂಜಾ ಅದ್ರದ್ದು ಡೋರು, ಅದ್ರದ್ದು ಫ್ರೇಮ್ ಸೇರಿ ಅರೌಂಡ್ ನಮಗೊಂದು 40,000 ರೂಪಾಯಿ ತನಕ ಖರ್ಚು ಬಂದಿದೆ. ಸೊ ಎರಡಕ್ಕೂ ಸೇರಿ. ಇದರದ್ದು ಲೇಬರ್ ಏನ್ ಚಾರ್ಜಸ್ ಇನ್ಕ್ಲೂಡ್ ಇಲ್ಲ, ಪಾಲಿಶ್ ಚಾರ್ಜಸ್ ಇನ್ಕ್ಲೂಡಿಂಗ್ ಇಲ್ಲ. ಸೊ ಇದು ಬಿಟ್ಟು ಈಗ ಮೇನ್ ಡೋರು, ಪೂಜಾ ಡೋರು ಅರೌಂಡ್ 40,000 ರೂಪಾಯಿ ತನಕ ಖರ್ಚು ಬಂದಿದೆ, ಫಿಟ್ಟಿಂಗು ಮತ್ತೆ ಇಲ್ಲಿ ಮರದ್ದು ಚಾರ್ಜಸ್ ಸೇರಿ. ಆಮೇಲೆ ಈಗ ನಾವು ಬೆಡ್ರೂಮಿಗೆ ಹೋಗ್ತಾ ಇದೀವಿ ಅಂದ್ರೆ 3,300 ರೂಪಾಯಿ ತನಕ ರೆಡಿಮೇಡ್ ಹಾರ್ಡ್ವುಡ್ ಡೋರ್ ತಗೊಂಡಿದೀವಿ ಒನ್ ಡೋರಿಗೆ. ಸೊ ಎರಡು ಬೆಡ್ರೂಮ್ ಇದೆ, ಅದ್ರ ಪ್ರಕಾರ 6,600 ಎರಡು ಬೆಡ್ರೂಮಿಗೆ ಆಗಿದೆ. ಬೇವಿಂದು ಚೌಕಟ್ಟು ತಗೊಂಡಿವಿ, ಅದ್ರದ್ದು ಹೊಸಲಿರೋದಿಲ್ಲ ರೂಮಿಗೆ. ಸೊ ಹಾಗಾಗಿ ಅದನ್ನು ಐತಲ್ಲ ನಿಮಗೆ 3,000 ರೂಪಾಯಿ ತನಕ ಒಂದು ಚೌಕಟ್ಟು ಬಿದ್ದಿದೆ. ಸೊ ಎರಡು ಚೌಕಟ್ಟಿಗೆ ನಮಗೆ ಇಲ್ಲಿ 6,000 ರೂಪಾಯಿ ಆಗಿದೆ. ಎರಡು ಬೆಡ್ರೂಮ್ ಡೋರಿಗೆ ಇಲ್ಲಿ 6,400 ರೂಪಾಯಿ ತನಕ ಆಗಿದೆ. ಮೇನ್ ಡೋರು ಮತ್ತೆ ಪೂಜಾ ಡೋರು ಫ್ರೇಮು ಇನ್ಕ್ಲೂಡಿಂಗ್ ಸೇರಿ ಅದು ಐತಲ್ಲ ಒಂದು 40,000 ರೂಪಾಯಿ ಆಗಿದೆ. ಸೊ ಇದು ಟೋಟಲ್ ಸೇರಿ ನಮಗೆ, ಸೊ ಇದು ಮೂರನ್ನು ಸೇರಿ ಬೆಡ್ರೂಮು ಆಮೇಲೆ ಪೂಜಾ ಟೀಕ್ ಎಲ್ಲ ಸೇರಿ ಒಂದು 52,000 ರೂಪಾಯಿ ತನಕ ನಮಗೆ ಇಲ್ಲಿ ಖರ್ಚು ಬಂದಿದೆ ಮರದ್ದು. ಸೊ ಇದರೊಳಗೆ ಇನ್ನು ವಿಂಡೋಸ್ ನಾವು ಯೂಸ್ ಮಾಡಿ ಹೇಳಿಲ್ಲ, ವಿಂಡೋಸ್ ನಾವು ಇಲ್ಲಿ ಯಾವ್ದು ಯೂಸ್ ಮಾಡಿದೀವಿ ಅಂತ ಹೇಳಿ. ಈಗ ನಾವು ಏನ್ ಮನೆ ನೋಡ್ತಾ ಇದ್ದೀರಲ್ಲ, ಇದಕ್ಕೈತಲ್ಲ UPVC Windows use ಮಾಡಿದೀವಿ. ಸೊ UPVCಗೆ ನಾವು ಬೆಡ್ರೂಮು 4x4 size ಕೊಟ್ಟಿದ್ವಿ, ಹಾಲು 5x4 ಮಾಡಿದೀವಿ, ವೆಂಟಿಲೇಟರ್ ಇದೆ 2x2ದು, ಕಿಚನ್ನು 3x4 size ಇದೆ. ಸೊ ಇದು ಎಲ್ಲ ಸೇರಿ ಎರಡು ಬೆಡ್ರೂಮು, ಹಾಲು, ಕಿಚನ್ನು, ವೆಂಟಿಲೇಟರ್ಸ್ ಎಲ್ಲ ಸೇರಿ ಅರೌಂಡ್ ನಮಗೆ ಒಂದು 30,000 ರೂಪಾಯಿ ಖರ್ಚು ಇಲ್ಲಿ ವಿಂಡೋಸಿಗೆ ಬಂದಿದೆ. ಸೊ UPVC ವಿಂಡೋಸಿಗೆ. ಅದೇ ನೀವು ಮರದ ವಿಂಡೋಸ್ ಹೋಗ್ತಾ ಇದ್ದೀರಾ ಅಂದ್ರೆ ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು 60ರಿಂದ 70,000 ರೂಪಾಯಿ ತನಕ ಖರ್ಚು ಬರ್ತಾ ಇದೆ. ಸೊ ಅದೇ ನೀವು ಅಲ್ಯೂಮಿನಿಯಂ ವಿಂಡೋಸ್ ಹೋಗ್ತೀರಾ ಅಂದ್ರೆ, ಅಲ್ಯೂಮಿನಿಯಂ ವಿಂಡೋಸ್ ಹೋಗ್ತಾ ಇದ್ದೀರಾ ಅಂದ್ರೆ ನೀವು ಒಂದು 2 ಟ್ರ್ಯಾಕ್ ಆಗಲಿ 3 ಟ್ರ್ಯಾಕ್ ಆಗಲಿ ಅರೌಂಡ್ ನಿಮಗೆ ಇಲ್ಲಿ ಒಂದು 20,000 ರೂಪಾಯಿ ತನಕ ಖರ್ಚು ಬರಬಹುದು. ಸೊ ನಾವು ಈಗ UPVC Windows use ಮಾಡಿದೀವಿ, ಅರೌಂಡ್ 30,000 ರುಪೀಸ್ ಆಗಿದೆ. ಫ್ರೆಂಡ್ಸ್, ಈಗ ವಿಂಡೋ ಗ್ರಿಲ್ಲು ಆಮೇಲೆ ಟ್ಯಾಂಕ್ ಕವರು ಇದಕ್ಕೆಲ್ಲ ಐತಲ್ಲ ನಾವು ಸ್ಟೀಲನ್ನು ಯೂಸ್ ಮಾಡ್ತೀವಿ. ಆಮೇಲೆ ವೆಂಟಿಲೇಟರ್ ಗ್ರಿಲ್ಲು, ಟ್ಯಾಂಕ್ ಕವರು, ಆಮೇಲೆ ನಿಮಗೆ ಸ್ಟೇರ್ ಕೇಸ್ ರೇಲಿಂಗ್ಸು, ಇದಕ್ಕೆಲ್ಲ ನಾವು MS rods use ಮಾಡ್ತೀವಿ. ಸೊ ಪೈಪು, MS grill ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಅರೌಂಡ್ ಇದಕ್ಕೆ ಟೋಟಲ್ ಆಗಿ ನಿಮಗೆ ಒಂದು 250 ಕೆಜಿ ತನಕ ನಾವು ಐತಲ್ಲ ಇಲ್ಲಿ ಗ್ರಿಲ್ ಯೂಸ್ ಮಾಡ್ತೀವಿ 6 ಚದರ ಮನೆಗೆ. ಸೊ ನಾವು 12 mm ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ಅದಕ್ಕಿಂತ ಜಾಸ್ತಿ ನೀವು ಯೂಸ್ ಮಾಡ್ತಾ ಇದೀವಿ, ಸ್ಪೇಸಿಂಗ್ ಕಡಿಮೆ ಕೊಡ್ತಾ ಇದ್ದೀರಿ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಎವರೇಜ್ ಆಗಿ ನಾವು ಇಲ್ಲಿ ಯೂಸ್ ಮಾಡಿರೋದು ಅರೌಂಡ್ ಒಂದು 250 ಕೆಜಿ ತನಕ ನಾವು ಇಲ್ಲಿ MS ಗ್ರಿಲ್ಲನ್ನು ಯೂಸ್ ಮಾಡಿದ್ದೀವಿ. ಈಗ ಪ್ರೆಸೆಂಟ್ ರೇಟು ಅರೌಂಡು 100 ರುಪೀಸಿಂದ ಹಿಡಿದು 110 ತನಕ ನಡೀತಾ ಇದೆ. 100 ರೂಪಾಯಿಂದ ಹಿಡಿದು 110 ರೂಪಾಯಿ ತನಕ ನಡೀತಾ ಇದೆ. ಈಗ 100 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ ಅರೌಂಡು 25,000 ರೂಪಾಯಿ ತನಕ ನಾವು ಐತಲ್ಲ ಇಲ್ಲಿ ಗ್ರಿಲ್ಲಿಗೆ ಯೂಸ್ ಮಾಡ್ತೀವಿ. ಇದ್ರಾಗೆ ಸೇಫ್ಟಿ ಗೇಟ್ಸ್ ಅದು ಇನ್ಕ್ಲೂಡ್ ಆಗಿಲ್ಲ. ಅಂದರೆ ನೀವು ಡೋರಿಗೆ ಸೇಫ್ಟಿ ಗೇಟ್ಸ್ ಎಲ್ಲ ಯೂಸ್ ಮಾಡ್ತೀರಾ, ಅದು ಎಲ್ಲ ನಾವು ಇದ್ರಾಗ 250 ಕೆಜಿ ತನಕ ಆಗಿದೆ. ಒಂದು 250 ಕೆಜಿಗೆ 25,000 ರೂಪಾಯಿ ತನಕ ನೀವು ಐತಲ್ಲ 100 ರುಪೀಸು ಪರ್ ಕೆಜಿಗೆ ಲೆಕ್ಕ ಕೌಂಟ್ ಮಾಡಿದರೆ ನಿಮಗೆ 25,000 ರೂಪಾಯಿ ತನಕ ಇಲ್ಲಿ ವಿಂಡೋ ಗ್ರಿಲ್ಲಿಗೆ ಅಮೌಂಟು ಸ್ಪೆಂಡ್ ಮಾಡಬೇಕಾಗುತ್ತೆ. ಈಗ ಇಷ್ಟೆಲ್ಲ ಮಟೀರಿಯಲ್ ಎಲ್ಲ ಏನೇನು ಯೂಸ್ ಮಾಡಿದ್ದೀವಿ, ಸಿಮೆಂಟು, ಸ್ಟೀಲು, ಬ್ರಿಕ್ಸ್ ಎಲ್ಲ ಯೂಸ್ ಮಾಡಿದ್ದೀವಲ್ಲ, ಅದ್ರ ಟೋಟಲ್ಲು ಎಷ್ಟಾಗುತ್ತೆ ಅಂತ ನೋಡೋಣ.
ಸಿಮೆಂಟು 330 ಬ್ಯಾಗಿಗೆ 380 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ 1,25,400 ರೂಪಾಯಿ ಆಗುತ್ತೆ.
ಸ್ಟೀಲು 2350 ಕೆಜಿ 70 ರೂಪಾಯಿ ಅಂತ ರೇಟ್ ಕನ್ಸಿಡರ್ ಮಾಡಿದರೆ 1,65,000 ರೂಪಾಯಿ ಆಗುತ್ತೆ. ಇಲ್ಲಿ ಬ್ರಿಕ್ಸು 11,000 ನಾವು ಯೂಸ್ ಮಾಡ್ತಾ ಇದ್ದೀವಿ, 10 ರೂಪಾಯಿ ಅಂತ ಕನ್ಸಿಡರ್ ಮಾಡಿದರೆ 1,10,000 ರೂಪಾಯಿ ಆಗುತ್ತೆ. 750 ಕ್ಯೂಬಿಕ್ ಫೀಟಿಗೆ ನಾವು ಒಂದು 40 ರೂಪಾಯಿ ಪರ್ CFT ಅಂತ ಲೆಕ್ಕ ಮಾಡಿದರೆ ಅರೌಂಡ್ ಒಂದು 30,000 ನಾವು ಇಲ್ಲಿ ಅಗ್ರಿಗೇಟು 20 mmಗೆ ಯೂಸ್ ಮಾಡ್ತಾ ಇದ್ದೀವಿ. 6 ಚದರ ಮನೆಗೆ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ ಇಷ್ಟು ಬೇಕಾಗುತ್ತೆ. ಎಮ್ ಸ್ಯಾಂಡು 1800 CFT ನಾವು ಯೂಸ್ ಮಾಡ್ತಾ ಇದ್ದೀರಿ, 50 ರೂಪಾಯಿ ಪರ್ CFT ಅಂತ ಲೆಕ್ಕ ಮಾಡಿದರೆ 90,000 ರೂಪಾಯಿ ಆಗುತ್ತೆ. ಗ್ರಾವೆಲ್ಲು 4 ಲೋಡ್ ಯೂಸ್ ಮಾಡ್ತಾ ಇದ್ದೀವಿ, 5,000 ರೂಪಾಯಿ ಒಂದು ಲೋಡಿಗೆ ಅಂದರೆ 20,000 ರೂಪಾಯಿ ಆಗುತ್ತೆ. ಸೊ ಪ್ಲಂಬಿಂಗು ಇಲ್ಲಿ ಫುಲ್ 6 ಚದರ ಮನೆಗೆ 60,000 ರೂಪಾಯಿ ಆಗುತ್ತೆ. ಸೊ ಎಲೆಕ್ಟ್ರಿಕಲ್ ಕಂಡ್ಯೂಟ್ಸು, ಟ್ಯಾಪ್ಸ್ ಎಲ್ಲ ಸೇರಿ ನಿಮಗೆ ಇಲ್ಲಿ 6 ಚದರ ಮನೆಗೆ 65,000 ರೂಪಾಯಿ ಆಗುತ್ತೆ. ಟೈಲ್ಸಿಗೆ ಹೋಗ್ತಾ ಇದ್ದೀರಾ ಅಂದರೆ ನೀವು 60,000 ರೂಪಾಯಿ ಆಗುತ್ತೆ. ಸೊ ನಾವು ಇಲ್ಲಿ ಟೈಲ್ಸೇ ಯೂಸ್ ಮಾಡಿದ್ದೀವಿ. ನೀವು ಪೇಂಟು ಹೋಗ್ತಾ ಇದ್ದೀರಾ ಅಂದರೆ 6 ಚದರ ಮನೆಗೆ ಇಲ್ಲಿ 50,000 ರೂಪಾಯಿ ಪೇಂಟಿಗೆ ಆಗುತ್ತೆ. ಡೋರು ಮತ್ತು ಫ್ರೇಮಿಗೆ ಬೆಡ್ರೂಮು, ಪೂಜಾ ಡೋರು, ಪೂಜಾ ಟೀಕು ಎಲ್ಲ ಸೇರಿದರೆ 52,000 ರೂಪಾಯಿ ಆಗುತ್ತೆ. ವಿಂಡೋಸು UPVC ವಿಂಡೋಸಿಗೆ ಇಲ್ಲಿ ಅರೌಂಡು 30,000 ರೂಪಾಯಿ ತನಕ ಆಗಿದೆ. ಆಮೇಲೆ ಗ್ರಿಲ್ಲು, MS grill, gate ಮತ್ತು ವಿಂಡೋಸಿಗೆಲ್ಲ ಸೇರಿ ಅರೌಂಡು 250 ಕೆಜಿ ಆಗಿದೆ, ಅಂದರೆ 25,000 ರೂಪಾಯಿ ಆಗಿದೆ. ಇದು ಟೋಟಲ್ ಎಲ್ಲ ಅಮೌಂಟ್ ಸೇರಿ ಮಟೀರಿಯಲಿಂದು ಸಾಮಗ್ರಿಗಳದ್ದು 8,40,000 ರೂಪಾಯಿ ಇಲ್ಲಿ ಅಮೌಂಟು ಆಗಿದೆ. ಫ್ರೆಂಡ್ಸ್, ಈಗ ಟೋಟಲ್ ಅಮೌಂಟ್ ಮಟೀರಿಯಲ್ ಬಗ್ಗೆ ನೋಡಿದ್ದೀರಾ. ಈಗ ಲೇಬರ್ ಚಾರ್ಜಸ್ಸು ಒಂದೊಂದೊಂದು ನೋಡ್ಕೊಂಡು ಹೋಗೋಣ. ಸಿವಿಲ್ ಕಾಂಟ್ರಾಕ್ಟರಿಗೆ ಎಷ್ಟಿರುತ್ತೆ, ಪೇಂಟ್ನವರಿಗೆ ಎಷ್ಟಿರುತ್ತೆ, ಟೈಲ್ಸ್ನವರಿಗೆ ಎಷ್ಟಿರುತ್ತೆ, ಸೊ ಪ್ಲಂಬಿಂಗ್ನವ್ರಿಗೆ ಎಷ್ಟಿರುತ್ತೆ, ಸೊ ಟೋಟಲ್ಲು ಈ ಲೇಬರ್ ಒಂದು ನೋಡ್ಕೊಂಬಿಡಿ, ನಿಮಗೆ A to Z complete information ಸಿಗುತ್ತೆ. ಸೊ ನಿಮ್ಮ ಮನೆಗೆ ಏನೇನು ಅಂತ ನೀವು ಯೂಸ್ ಮಾಡಬೇಕು, ಏನೇನು ರೇಟ್ ಕೊಡಬೇಕಂತ ನಿಮಗೂ ಒಂದು ಅರಿವಿರುತ್ತೆ. ಈಗ ನಾವು ಏನೇನು ರೇಟ್ ಹೇಳಿದ್ದೀವಿ, ನಿಮ್ಮ ಊರಲ್ಲಿ ಏನಾರ ಇದ್ರ ಬಗ್ಗೆ ಚೇಂಜಸ್ ಇದ್ದರೆ, ಸೊ ನಮ್ಮ ಕಡೆ ಬೇರೆ ರೇಟ್ ಇದೆ, ಇಲ್ಲಿ ನಾವು ಯೂಸ್ ಮಾಡ್ತಾ ಇರೋದು ಪ್ರೊಸೆಸ್ ಬೇರೆ ಇದೆ ಅಂದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಸೊ ನಮ್ಮ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಭಾಳ ನಮಗೂ ಹೆಲ್ಪ್ಫುಲ್ ಆಗುತ್ತೆ. ನಿಮಗೂ ಏನಾರ ಡೌಟ್ಸ್ ಇದ್ದರೆ, ನೀವು ಏನಾರ ಮನೆ ಕಟ್ಕೋಬೇಕು, ಪ್ಲ್ಯಾನಿಂಗು ಕನ್ಸ್ಟ್ರಕ್ಷನ್ ಬೇಕಂದ್ರೂ ನಮಗೂ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸೊ ಬನ್ನಿ ಈಗ ಲೇಬರ್ ಚಾರ್ಜಸ್ ಬಗ್ಗೆ ಹೋಗೋಣ. ಈಗ ಸಿವಿಲ್ ಕಾಂಟ್ರಾಕ್ಟ್ ಬಗ್ಗೆ ನೋಡೋಣ. ಸಿವಿಲ್ ಕಾಂಟ್ರಾಕ್ಟಲ್ಲಿ ನಿಮಗೆ ಏನೇನು ಬರುತ್ತೆ ಅಂದರೆ ಓನ್ಲಿ ಲೇಬರ್ ಇದರೊಳಗೆ ಸಿವಿಲ್ ಕನ್ಸ್ಟ್ರಕ್ಷನ್ ಲೈಕು ನಿಮಗೆ ಫುಲ್ಲು ಪ್ಲಾಸ್ಟರಿಂಗ್ ವರ್ಕ್ ಬರುತ್ತೆ, ಬ್ರಿಕ್ ವರ್ಕ್ ಬರುತ್ತೆ, RCC work ಬರುತ್ತೆ, ಆಮೇಲೆ ನಿಮಗೆ ಫ್ರಂಟ್ ಎಲಿವೇಶನ್ ಬರುತ್ತೆ, ಚುರ್ಕಿ ಬರುತ್ತೆ. ಇದರೊಳಗೆ ಎಲ್ಲ ಕಂಪ್ಲೀಟಾಗಿ 6 ಚದರ ಮನೆ ಮಾಡಿಕೊಡೋಕ್ಕೆ ಫ್ರಮ್ ಫೌಂಡೇಶನ್ನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕನೂ ಸೊ ಇವರು 33,000 ರೂಪಾಯಿಂದ ಹಿಡಿದು 35,000 ರೂಪಾಯಿ ತನಕನೂ ಚದರ ತಗೊತಾ ಇದ್ದಾರೆ. Depend upon the area and locality ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಎವರೇಜ್ ಆಗಿ ಹಿಡಿದ್ರೆ ಈಗ 35,000 ರೂಪಾಯಿ ತನಕನೂ ಎವರೇಜ್ ಆಗಿ ತಗೊತಾ ಇದ್ದಾರೆ. 6 ಚದರಕ್ಕೆ ಕಂಪೇರ್ ಮಾಡಿದರೆ 35,000 ರೂಪಾಯಿ ಅರೌಂಡು 2,10,000 ರೂಪಾಯಿ ಆಗುತ್ತೆ. ಸೊ ಇದು ಲೇಬರ್ ಚಾರ್ಜಸ್ಸು ಓನ್ಲಿ ಇದರೊಳಗೆ ಸಿವಿಲ್ ಕನ್ಸ್ಟ್ರಕ್ಷನ್ ಇರುತ್ತೆ. ಸಮ್ಟೈಮ್ಸು ಇದು ಪ್ಯಾರಾಪೇಟ್ ಆಗಲಿ, ಕಾಂಪೌಂಡ್ ವಾಲ್ ಆಗಲಿ, ಟ್ಯಾಂಕ್ ಆಗಲಿ, ಸಮ್ ಟ್ಯಾಂಕು ಇದು ಎಕ್ಸ್ಟ್ರಾ ಚಾರ್ಜಸ್ಸು ತೊಗೊತಾರೆ, ಒಬ್ಬೊಬ್ಬರು ಇನ್ಕ್ಲೂಡ್ ಮಾಡು ತೊಗೊತಾರೆ, depend upon the area and locality. So ನಾವು ಇಲ್ಲಿ ಅರೌಂಡ್ 35,000 ರೂಪಾಯಿ ಕೊಟ್ಟಿದ್ವಿ ಟೋಟಲ್ ಆಗಿ ಫ್ರಮ್ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕ ಕೊಟ್ಟಿದ್ವಿ ಸಿವಿಲ್ ವರ್ಕು ಮಾಡಿಕೊಡೋಕ್ಕೆ. ಸೊ ನಮ್ದು ಇಲ್ಲಿ 2,10,000 ರೂಪಾಯಿ 6 ಚದರಕ್ಕೆ ಆಗಿದೆ. ಈಗ ಅರ್ತ್ ವರ್ಕ್ ಬಗ್ಗೆ ನೋಡೋಣ. ಅಂದರೆ ನಾವು ಗುಂಡಿ ತೆಗಿತೀವಿ ಸ್ಟಾರ್ಟಿಂಗಿಗೆ ಕಾಲಮ್ ನಿಲ್ಸೋಕ್ಕೆ, ಅದಾದಮೇಲೆ ಬ್ಯಾಕ್ ಫಿಲ್ಲಿಂಗ್ ಮಾಡ್ತೀವಿ ಫೌಂಡೇಶನ್ ಒಳಗೆ. ಸೊ ಇದು ನೀವು ಎಲ್ಲ JCB ಇಂದ ಮಾಡಿಸ್ತಾ ಇದ್ದೀರಾ ಅಂದರೆ, ಅರ್ತ್ ವರ್ಕ್ ಅಂದರೆ ಮಷೀನಿಂದ ಮಾಡಿಸ್ತಾ ಇದ್ದೀರಾ JCB ಇಂದ ಅಂದರೆ ನಿಮಗೆ 1 ಅವರಿಗೆ ನಿಮಗೆ ಅರೌಂಡು 1,000 ರೂಪಾಯಿ ತೊಗೊತಾ ಇದ್ದಾರೆ ಪ್ರೆಸೆಂಟು. ಸೊ ಮಿನಿಮಮ್ ಆಗಿ 3 ಅವರು ನೀವು ಮಾಡಿಸ್ಬೇಕಾಗುತ್ತೆ ವರ್ಕು. ಸೊ ಅದ್ರ ಪ್ರಕಾರ ನೀವು ಕಂಪೇರ್ ಮಾಡಿದರೆ ಒಂದು 15,000 ರೂಪಾಯಿ ತನಕ ನಿಮಗೆ ಇಲ್ಲಿ JCB ಖರ್ಚು ಬರುತ್ತೆ ನೀವು ಮಷಿನ್ ಥ್ರೂ ಹೋಗ್ತಾ ಇದ್ದೀರಾ ಅಂದರೆ. ಅದೇ ನೀವು ಮ್ಯಾನ್ಯುಯಲಿ ಲೇಬರ್ ಕಡೆಯಿಂದ ಮಾಡಿಸ್ತೀರಂದರೆ ಅರೌಂಡ್ ನಿಮಗೆ 25,000 ರೂಪಾಯಿ ತನಕ ಇಲ್ಲಿ ಖರ್ಚು ಬರುತ್ತೆ ಬ್ಯಾಕ್ ಫಿಲ್ಲಿಂಗು, ಆಮೇಲೆ ನಿಮಗೆ ಇಲ್ಲಿ ಎಕ್ಸ್ಕವೇಷನ್. ಈಗ ಎಲೆಕ್ಟ್ರಿಕಲ್ ಲೇಬರ್ ಬಗ್ಗೆ ನೋಡೋಣ. ಎಲೆಕ್ಟ್ರಿಕಲ್ ಲೇಬರು ಸೊ ನೀವು ಏನೇನು ಅವರಿಗೆ ವರ್ಕ್ ವಹಿಸ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾವು ಇಲ್ಲಿ ಫುಲ್ಲು ಮನೆದು ವರ್ಕು ಲೈಕ್ ಎಲೆಕ್ಟ್ರಿಕ್ ವರ್ಕು, ಆಮೇಲೆ ಸ್ವಿಚಸ್ಸು, ಲೈಟ್ಸು, ಫ್ಯಾನ್ ಪಾಯಿಂಟು ಇದೆಲ್ಲ ಪಾಯಿಂಟ್ ಮಾಡ್ಕೊಡೋಕ್ಕೆ ಇಲ್ಲಿ ಸ್ಕ್ವೇರ್ ಫೀಟು ತೊಗೊತಾರೆ, ಚದರ ಲೆಕ್ಕನೂ ತೊಗೊತಾರೆ. ಸೊ ನಾವು ಇಲ್ಲಿ ಒಂದು ಸ್ಕ್ವೇರ್ ಫೀಟಿಗೆ 25 ರೂಪಾಯಿ ಲೆಕ್ಕ ಕೊಟ್ಟಿದ್ವಿ ಸ್ಕ್ವೇರ್ ಫೀಟಿಗೆ. ಸೊ ಇಲ್ಲಿ 25 ರೂಪಾಯಿ ಲೆಕ್ಕದಲ್ಲಿ ಏನೇನು ಬಂತಂದರೆ ಇಂಟೀರಿಯರ್ ವರ್ಕಿಂದು ಯಾವುದು ಲೈಟಿಂಗ್ಸ್ ಇಲ್ಲ, ಓನ್ಲಿ ಪಾಯಿಂಟ್ಸ್ ಕೊಟ್ಟಿದ್ವಿ, like ceiling point, wall points, switches ಇದೆಲ್ಲ ಮಾಡ್ಕೊಡೋಕ್ಕೆ ಅರೌಂಡು ನಾವು ಇಲ್ಲಿ 25 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೊಟ್ಟಿದ್ವಿ. ಅದ್ರ ಲೆಕ್ಕ ಕಂಪ್ಲೀಟ್ ಮಾಡಿದರೆ ಒಂದು 15,000 ರೂಪಾಯಿ ತನಕ ಇಲ್ಲಿ ಎಲೆಕ್ಟ್ರಿಕಲ್ ಲೇಬರ್ ಚಾರ್ಜಸ್ ಬರ್ತಾ ಇದೆ. ಇದರೊಳಗೆ ಇಂಟೀರಿಯರಿಂದು ಮಾಡ್ಯುಲರ್ ಕಿಚನ್ ಆಗಲಿ, ವಾರ್ಡ್ರೋಬ್ಸ್ ಆಗಲಿ, ಈ ಲೈಟಿಂಗ್ಸು, POP lightings ಯಾವುದು ಇನ್ಕ್ಲೂಡ್ ಇಲ್ಲ. ನಾವು ಸೆಪ್ರೇಟ್ ಮಾಡಿಸ್ಕೊಂಡಿದ್ದು. ಸೊ ಹಾಗಾಗಿ ನಾವು ಇಂಟೀರಿಯರ್ ಮಾಡಿಲ್ಲ ಈ ಮನೆಯಲ್ಲಿ. ಸೊ ಹಾಗಾಗಿ 25 ರೂಪಾಯಿ ಸ್ಕ್ವೇರ್ ಫೀಟ್ ಕೊಟ್ಟು ಮಾಡಿದ್ದೀವಿ. ಸೊ ನೀವು ಇಂಟೀರಿಯರ್ ಮಾಡಿಸ್ಕೊತಾ ಇದ್ದೀರಾ ಅಂದರೆ 25 ರೂಪಾಯಿಂದ ಹಿಡಿದು 40 ರೂಪಾಯಿ ರೇಂಜ್ ತನಕ ನಿಮಗೆ ಐತಲ್ಲ ಇಲ್ಲಿ ಸ್ಕ್ವೇರ್ ಫೀಟ್ ನಡೀತಾ ಇದೆ. ಸೊ ಚದರ ಲೆಕ್ಕ ನೀವು ಹೋಗ್ತಾ ಇದ್ದೀರಾ ಅಂದರೆ 2,500 ರೂಪಾಯಿಂದ ಹಿಡಿದು 4,000 ರೂಪಾಯಿ ತನಕನೂ ಚದರ ತಗೊತಾರೆ. ಸೊ ನಾವು ಎಲ್ಲ 2,500 ರೂಪಾಯಿ ಚದರ ಕೊಟ್ಟಿದ್ವಿ. ಸೊ 6 ಚದರಕ್ಕೆ ನಮಗೆ ಇಲ್ಲಿ 15,000 ರೂಪಾಯಿ ಆಗಿದೆ. ಈಗ ಪ್ಲಂಬಿಂಗ್ ವರ್ಕ್ ಬಗ್ಗೆ ನೋಡೋಣ. ರೆಗ್ಯುಲರ್ ಆಗಿ ನಾವು ಇಲ್ಲಿ ಟ್ಯಾಪ್ಸು, ವಾಲ್ ಮಿಕ್ಸ್ಚರು ಈ ಥರ ಟ್ಯಾಪ್ಸ್ ಕೊಡ್ತಾ ಇದ್ದೀವಿ. ಮಾಮೂಲಿ ಎಲ್ಲ ಸಿಂಟೆಕ್ಸ್ ಕನೆಕ್ಷನ್ನು, ಆಮೇಲೆ ಎಲ್ಲ ಮಾಮೂಲಿ ಕನೆಕ್ಷನ್ ಮಾಡಿ ಕೊಡ್ತಾ ಇದ್ದೀವಿ. ಸೋಲಾರ್ ಗಿಲಾರ್ ಇದು ಇನ್ಕ್ಲೂಡಿಂಗ್ ಇಲ್ಲ ಅಂದರೆ ಅರೌಂಡು 25 ರೂಪಾಯಿ ಸ್ಕ್ವೇರ್ ಫೀಟು ಇವರು ತೊಗೊತಾ ಇದ್ದಾರೆ. 25 ರೂಪಾಯಿ ಅಂದರೆ 2,500 ರೂಪಾಯಿ ತೊಗೊತಾ ಇದ್ದಾರೆ. ಇದರಾಗಿ ಎರಡು ಟೈಪು ಪ್ಲಂಬಿಂಗ್ನವ್ರು ತೊಗೊತಾರೆ. ಒಂದು ಟಾಯ್ಲೆಟ್ ಕೌಂಟ್ ಮಾಡ್ತಾರೆ, ಇಲ್ಲ ಸ್ಕ್ವೇರ್ ಫೀಟ್ ಲೆಕ್ಕ ಚದರ ಲೆಕ್ಕ ಕೌಂಟ್ ಮಾಡಿ ತೊಗೊತಾರೆ. ಸೊ ಟಾಯ್ಲೆಟ್ ಕೌಂಟ್ ಮಾಡಿದರೆ ಅರೌಂಡು 9,000ರಿಂದ 10,000 ರೂಪಾಯಿ ಒಂದು ಟಾಯ್ಲೆಟ್ ಲೆಕ್ಕ ತೊಗೊತಾರೆ. ಇಲ್ಲ ನಾವು ಸ್ಕ್ವೇರ್ ಫೀಟ್ ಲೆಕ್ಕ ತೊಗೊತಾ ಇದ್ದೀವಿ ಅಂದರೆ ಅವರು ಐತಲ್ಲ 25 ರೂಪಾಯಿ ತನಕ ತೊಗೊಂಡು. ಸೊ ಇದ್ರಾಗೆ ಸೋಲಾರ್ ಕನೆಕ್ಷನು ಸ್ಪೆಷಲ್ ಆಗಿ ನೀವು ಬಾಡಿ ಜೆಟ್ಟು ಅಂಥವೆಲ್ಲ ಮಾಡ್ಕೊತಾ ಇದ್ದೀರಿ ಅಂದರೆ ಮತ್ತದು ಎಕ್ಸ್ಟ್ರಾ ಖರ್ಚು ಬರುತ್ತೆ. ನಾವು ಇಲ್ಲಿ ರೆಗ್ಯುಲರ್ ವರ್ಕ್ ಮಾಡಿಸಿರೋ ಪ್ರಕಾರ ಅದಕ್ಕೈತಲ್ಲ ಇವರು 25 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ತೊಗೊಂಡಾರೆ. ಅದಕ್ಕೆ ಕಂಪೇರ್ ಮಾಡಿದರೆ ನಮಗೆ ಇಲ್ಲಿ ಪ್ಲಂಬಿಂಗಿಗೆ 15,000 ರೂಪಾಯಿ ತನಕ ಇಲ್ಲಿ ಲೇಬರ್ ಖರ್ಚು ಬಂದಿದೆ. ಸ್ವಲ್ಪ ಕಡೆ ಹಳ್ಳಿ ಕಡೆ ಆಮೇಲೆ ಸಿಟಿ ಕಡೆನೂ ಎಲೆಕ್ಟ್ರಿಕಲ್ಲು ಪ್ಲಂಬಿಂಗು ಇಬ್ಬರು ಒಬ್ಬರೇ ಮಾಡೋರು ಇರ್ತಾರೆ. ಅಂದರೆ ಎರಡು ವರ್ಕ್ನು ಒಬ್ಬರೇ ಮಾಡೋರು ಇರ್ತಾರೆ. ಸೊ ಅವರಿಗೆ ನೀವು ಒಂದು 4,000 ರೂಪಾಯಿಂದ ಹಿಡಿದು 5,000 ರೂಪಾಯಿ ತನಕನೂ ಕೊಡಬಹುದು, depend upon the locality. So electrical plumbing ಒಬ್ರಿಗೂ ವಹಿಸಿದ್ರು ನಿಮಗೆ ಸ್ವಲ್ಪ ಅಮೌಂಟು ಸೇವ್ ಆಗೋ ಚಾನ್ಸಸ್ ಇರುತ್ತೆ. ನಾವು 3,800 ರೂಪಾಯಿಂದ ಹಿಡಿದು 4,500 ರೂಪಾಯಿ ತನಕ ಒಬ್ರಿಗೂ ವಹಿಸಿದ್ದೀವಿ, ಅಂಥದ್ದು ವರ್ಕ್ ಮಾಡಿಸಿದ್ದೀವಿ. ನಿಮ್ಮ ಕಡೆ ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲಿ ಇಂಥ ಅವೈಲೇಬಲ್ ಇದ್ದರೆ ಅಂದರೆ ಅವರು ಏನು ರೇಟ್ ತೊಗೊತಾ ಇದ್ದಾರೆ ಅಂತ ನಮಗೂ ಕಾಮೆಂಟ್ ಮೂಲಕ ತಿಳಿಸಿ. ಈಗ ಟೈಲ್ಸ್ ಮತ್ತು ಗ್ರಾನೈಟ್ ಲೇಬರ್ ಬಗ್ಗೆ ನೋಡೋಣ. ಸೊ ಅರೌಂಡು 1000 ಸ್ಕ್ವೇರ್ ಫೀಟ್ ನೀವು ಯೂಸ್ ಮಾಡ್ತಾ ಇದ್ದೀರಂದರೆ ಅರೌಂಡ್ ನಿಮಗೆ ಇಲ್ಲಿ 16,000 ರೂಪಾಯಿಂದ ಹಿಡಿದು 18,000 ರೂಪಾಯಿ ತನಕನೂ ಇಲ್ಲಿ ಟೈಲ್ಸಿಗೆ ಖರ್ಚು ಬರುತ್ತೆ. 18,000 ರೂಪಾಯಿ ಅಂದರೆ ನಿಮಗೆ ಒಂದು ಸ್ಕ್ವೇರ್ ಫೀಟಿಗೆ 18 ರೂಪಾಯಿ, 16 ರೂಪಾಯಿಂದ ಹಿಡಿದು 18 ರೂಪಾಯಿ ತನಕನೂ ವಾಲ್ ಟೈಲ್ಸು ಆಮೇಲೆ ಫ್ಲೋರ್ ಟೈಲ್ಸಿಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ depend upon the length and width of the size ಇರುತ್ತೆ. ನೀವು ಜಾಸ್ತಿ ದೊಡ್ಡ ಸೈಜ್ ತೊಗೊತಾ ಇದ್ದೀರಾ ಟೈಲ್ಸಲ್ಲಿ ಅಂದರೆ ಅದಕ್ಕೆ ಚಾರ್ಜಸ್ ಜಾಸ್ತಿ ಇರುತ್ತೆ. ನೀವು ಸಣ್ಣದೊಂದು 2x4, 2x2, 2x3 ತೊಗೊತಾ ಇದ್ದೀರಾ ಅಂದರೆ ಒಂದು 16ರಿಂದ 18 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕ ಇರುತ್ತೆ. ವಾಲ್ ಟೈಲ್ಸು ಇದೇ ರೇಟ್ ಇರುತ್ತೆ. ಸೊ ನೀವು ಲೆಂತ್ ಜಾಸ್ತಿ, ವಿಡ್ತ್ ಜಾಸ್ತಿ ಇದೆ, ಉದ್ದ ಉದ್ದ ಟೈಲ್ಸ್ ತೊಗೊತಾ ಇದ್ದೀರ ಅಂದರೆ ಅದಕ್ಕೆ ಐತಲ್ಲ ರೇಟು ಕಾಸ್ಟ್ಲಿ ಇರುತ್ತೆ, ಲೇಬರ್ ಚಾರ್ಜ್. ಸೊ ನಾವು ಇಲ್ಲಿ 2x4 use ಮಾಡಿದ್ವಿ. ಸೊ 16 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕ ಕೊಟ್ಟಿದ್ವಿ. ಇಲ್ಲಿ 16,000 ರೂಪಾಯಿ ಇಲ್ಲಿ ಟೈಲ್ಸಿಗಾಗಿದೆ. ಗ್ರ್ಯಾನೈಟಿಗೆ ಇಲ್ಲಿ 26 ರೂಪಾಯಿ ನಾವು ರೇಟ್ ಕಟ್ಟಿದ್ವಿ. ನಿಮ್ಮ ಕಡೆ 26 ರೂಪಾಯಿಂದ ಹಿಡಿದು 30 ರೂಪಾಯಿ ತನಕನೂ ಇರುತ್ತೆ, 35 ರೂಪಾಯಿ ತನಕನೂ ಇರುತ್ತೆ, ಡಿಪೆಂಡ್ ಅಪಾನ್ ವರ್ಕು. ನಾವು ಇಲ್ಲಿ 26 rupees per square feet ಲೆಕ್ಕ ಕೊಟ್ಟಿದ್ವಿ. ಸೊ ಇದೆಲ್ಲ ಸೇರಿ ಗ್ರಾನೈಟು ಮತ್ತು ಟೈಲ್ಸ್ ವರ್ಕಿಗೆ ಅರೌಂಡ್ ನಮಗೆ ಒಂದು 24,000 ರೂಪಾಯಿ ತನಕ ನಮಗೆ ಖರ್ಚು ಬಂದಿದೆ. ಈಗ ವಿಂಡೋಸ್ ಬಗ್ಗೆ ನೋಡೋಣ. ವಿಂಡೋಸ್ ನಾವು UPVC ತೊಗೊಂಡಿದ್ವಿ. 420 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ with material with labour including ಕೊಟ್ಟಿದ್ವಿ.
ಸೊ ಹಾಗಾಗಿ ನಮಗೆ ಅದು 30,000 ರೂಪಾಯಿ ಆಗಿತ್ತು. ನೀವು UPVC windows, aluminium windows ಕೊಡ್ತಾ ಇದ್ದೀರಾ ಅಂದರೆ ಇನ್ಕ್ಲೂಡಿಂಗ್ ಲೇಬರು ಮತ್ತು ಮಟೀರಿಯಲ್ ಸೇರೇ ತಗೊಂತಾರೆ. ನೀವು ಸೆಪರೇಟಾಗಿ ವುಡ್ ವರ್ಕ್ ಮಾಡಿಸ್ತಾ ಇದ್ದೀರಾ ಅಂದರೆ, ಸೊ ಇಲ್ಲಿ ಲೇಬರ್ ಚಾರ್ಜಸ್ಸು ವಿಂಡೋಸು ಡೋರ್ಸಿಗೆ ಎಷ್ಟಿರುತ್ತಂದರೆ ಅರೌಂಡ್ ನಿಮಗೆ 150 ರೂಪಾಯಿಂದ ಹಿಡಿದು 180 ರೂಪಾಯಿ ತನಕ ಇರುತ್ತೆ. Depend upon the work, carving. So ಆಮೇಲೆ ಯಾವ ಥರ ನೀವು ಡಿಸೈನ್ ಕೇಳ್ತೀರಾ ಅದ್ರ ಮೇಲೆ ವರ್ಕ್ ಇರುತ್ತೆ. ಸೊ ಇಲ್ಲಿ ಮೇನ್ ಡೋರು, ಪೂಜಾ ಡೋರು ಲೇಬರು ಅರೌಂಡ್ 160 ರೂಪಾಯಿ ಲೆಕ್ಕಕ್ಕೆ ಸ್ಕ್ವೇರ್ ಫೀಟ್ ಕೊಟ್ಟಿದ್ವಿ. ಅದಾದಮೇಲೆ ನಾವು ಇದರೊಳಗೆ ಸ್ಕ್ವೇರ್ ಫೀಟ್ ಲೆಕ್ಕ 160 ರೂಪಾಯಿ ಕೊಟ್ಟಿದ್ವಿ. ಪ್ಲೇನಿಂಗು ಮತ್ತು ಕಾರ್ವಿಂಗು ಎಕ್ಸ್ಟ್ರಾ ಇತ್ತು. ಸೊ ಟೋಟಲ್ ಆಗಿ ಒಂದು ಅರೌಂಡ್ ನಮಗೆ 10,000 ರೂಪಾಯಿ ಇದಕ್ಕೆ ಖರ್ಚು ಬಂತು ಲೇಬರಿಗೆ, ಮೇನ್ ಡೋರು ಮತ್ತು ಪೂಜಾ ಡೋರಿಗೆ. ಸೊ ಈಗ ಪಾಲಿಶಿಗೆ ನಾವು ಅರೌಂಡು ಮೇನ್ ಡೋರು ಮತ್ತು ಪೂಜಾ ಡೋರಿಗೆ ಅರೌಂಡ್ 4,000 ಇಲ್ಲಿ ನಾವು ಸ್ಪೆಂಡ್ ಮಾಡಿದ್ದೀವಿ. ಸೊ ಇದು ವೆಂಟಿಲೇಟರ್ ಇದ್ದಿಲ್ಲ, ವಿತೌಟ್ ವೆಂಟಿಲೇಟರ್. ಇದನ್ನು ಸ್ಕ್ವೇರ್ ಫೀಟ್ ಲೆಕ್ಕ ಇರುತ್ತೆ. ಸೊ ಡಿಪೆಂಡು ನಾವು ಯಾವ ಥರ ಇಲ್ಲಿ ವರ್ಕ್ ಮಾಡಿಸ್ತಾ ಇದೀವಿ ಅಂತ. ಒಂದು ಹ್ಯಾಂಡ್ ಪಾಲಿಶ್ ಇರುತ್ತೆ, ಡ್ರೈ ಪಾಲಿಶ್ ಇರುತ್ತೆ, ಆ್ಯಂಟಿಕ್ ವರ್ಕ್ ಮಾಡಿಸ್ಬೋದು. ಆಮೇಲೆ ನಿಮಗೆ PU polish ಮಾಡಿಸ್ಬೋದು. ಡಿಪೆಂಡ್ ಅಪಾನ್ the polish, ನೀವು ಯಾವ ಥರ ಮಾಡ್ತಾ ಇದ್ದೀರಾ ಅಂತ. ಹ್ಯಾಂಡ್ ಪಾಲಿಶಿಗೆ ನಿಮಗೆ ಅರೌಂಡು 70 ರೂಪಾಯಿಂದ ಹಿಡಿದು 120 ರೂಪಾಯಿ ತನಕನೂ ಸ್ಕ್ವೇರ್ ಫೀಟ್ ತೊಗೊತಾರೆ ಹ್ಯಾಂಡ್ ಪಾಲಿಶಿಗೆ. ಸೊ ನಾವು ಇಲ್ಲಿ ಐತಲ್ಲ ಲಂಸಮ್ ಆಗಿ ಕೊಟ್ಟಿದ್ವಿ ಒಂದು ಪೂಜಾ ಡೋರು ಮತ್ತು ಮೇನ್ ಡೋರಿಗೆ ಅವರಿಗೆ ಒಂದು 4,000 ರೂಪಾಯಿ. ಸೊ ಈಗ ಪೇಂಟ್ ಬಗ್ಗೆ ನೋಡೋಣ. ಪೇಂಟು ಸ್ಕ್ವೇರ್ ಫೀಟ್ ಲೆಕ್ಕ, ಆಮೇಲೆ ಚದರ ಲೆಕ್ಕನೂ ತಗೊಂತಾರೆ. ಚದರ ಲೆಕ್ಕ ಹೋದರೆ ಅರೌಂಡ್ 3,500 ರೂಪಾಯಿಂದ ಹಿಡಿದು 4,500 ರೂಪಾಯಿ ತನಕನೂ ಚದರ ಲೇಬರಿಗೆ ತಗೊಂತಾ ಇದ್ದಾರೆ. ನಾವು ಇಲ್ಲಿ POP work ಮಾಡಿಸಿಲ್ಲ. ಸೊ ಸಿಂಪಲ್ ಆಗಿ ಪ್ರೈಮರು, 2 ಕೋಟ್ ವಾಲ್ ಕೇರು, ಆಮೇಲೆ 2 ಕೋಟ್ ಪೇಂಟು. ಔಟ್ ಸೈಡ್ ಬಂದರೆ ನಿಮಗೆ ಇಲ್ಲಿ 1 ಕೋಟ್ ಪ್ರೈಮರು, 2 ಕೋಟ್ ಪೇಂಟ್ ಇತ್ತು. ಎಕ್ಸ್ಟ್ರಾ ಕ್ಲಾಡಿಂಗ್ಸು ಆ ಥರ ವುಡ್ ವರ್ಕು, ಫುಡ್ ಫಿನಿಶಿಂಗ್ ಯಾವುದು ಇದ್ದಿಲ್ಲ. So royal ply, royal finishing ಅಂತ ಯಾವುದು ಇದ್ದಿಲ್ಲ. ಸೊ ರೆಗ್ಯುಲರ್ ವರ್ಕಿಗೆ ಒಂದು ನಾವು ಇಲ್ಲಿ 3,500 ರೂಪಾಯಿ ಲೆಕ್ಕಕ್ಕೆ ಚದರ ಕೊಟ್ಟಿದ್ವಿ. ಈಗ ಸೊ ಇಲ್ಲಿ ಪೇಂಟ್ ವರ್ಕಿಗೆ ಅರೌಂಡ್ ನಮಗೆ 6 ಚದರ ಮನೆಗೆ 3,500 ರೂಪಾಯಿ ಚದರ ಅಂತ ಕನ್ಸಿಡರ್ ಮಾಡಿದರೆ, ಸೊ ನಮಗೆ ಇಲ್ಲಿ 21,000 ರೂಪಾಯಿ ಇಲ್ಲಿ ಅಮೌಂಟ್ ಆಗಿದೆ. ಅಂದರೆ 35,000 ರೂಪಾಯಿ ನೀವು ಸ್ಕ್ವೇರ್ ಫೀಟ್ ಲೆಕ್ಕ ನಾವು ಕೊಟ್ಟಿದ್ದೀವಿ. So depend upon the work, interior, claddings, royal ply ಎಲ್ಲ ಇತ್ತಂದರೆ ಮತ್ತೆ ಜಾಸ್ತಿ ಆಗುತ್ತೆ ರೇಟ್. ಇಷ್ಟು ಎಲ್ಲ ನಾವು ಟೋಟಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಒಂದು ಮಟೀರಿಯಲ್ ಬಗ್ಗೆ ಹೇಳಿದ್ದೀವಿ, ಇನ್ನೊಂದು ನಿಮಗೆ ಲೇಬರ್ ಬಗ್ಗೆ ಹೇಳಿದ್ದೀವಿ. ಸೊ ಈಗ ಲೇಬರ್ ಚಾರ್ಜಸ್ ಟೋಟಲ್ ಎಷ್ಟಾಗಿದೆ ಅಂತ ಹೇಳ್ತೀವಿ. ಸೊ ಈಗ ಟೋಟಲ್ ಲೇಬರ್ ಚಾರ್ಜಸ್ ಎಷ್ಟೆಷ್ಟಾಗಿದೆ ಅಂತ ಹೇಳ್ತೀವಿ. ಸಿವಿಲ್ ಕನ್ಸ್ಟ್ರಕ್ಷನ್ ಲೇಬರಿಗೆ 2,10,000 ರೂಪಾಯಿ ಆಗಿದೆ. ಅರ್ತ್ ವರ್ಕು ಗುಂಡಿ ತೋಡೋರಿಗೆ 15,000 ರೂಪಾಯಿ ಆಗಿದೆ. ಎಲೆಕ್ಟ್ರಿಕಲ್ ವರ್ಕಿಗೆ 15,000 ರೂಪಾಯಿ ಆಗಿದೆ. ಪ್ಲಂಬಿಂಗ್ ವರ್ಕಿಗೆ 15,000 ರೂಪಾಯಿ ಆಗಿದೆ. ಟೈಲ್ಸ್ ಮತ್ತು ಗ್ರಾನೈಟ್ ವರ್ಕಿಗೆ 24,000 ರೂಪಾಯಿ ಆಗಿದೆ. ಮೇನ್ ಡೋರು, ವಿಂಡೋ ಡೋರಿಗೆ ಲೇಬರ್ ಚಾರ್ಜಸ್ 10,000 ರೂಪಾಯಿ ಆಗಿದೆ. ಪಾಲಿಶು 4,000 ರೂಪಾಯಿ ಆಗಿದೆ. ಪೇಂಟು 21,000 ರೂಪಾಯಿ ಲೇಬರ್ ಆಗಿದೆ. ಸೊ ಇದೆಲ್ಲ ಟೋಟಲ್ ಲೇಬರ್ ಸೇರಿ 3,14,000 ರೂಪಾಯಿ ಆಗಿದೆ. ಪ್ಲಸ್ 8,40,000 ರೂಪಾಯಿ ನಿಮಗೆ ಮಟೀರಿಯಲ್ ಚಾರ್ಜಸ್ ಆಗಿದೆ. ಇದು ಮಟೀರಿಯಲ್ ಪ್ಲಸ್ ಲೇಬರ್ ಸೇರಿ 11,54,000 ರೂಪಾಯಿ ಆಗಿದೆ. 6 ಚದರ ಮನೆಗೆ 11,54,000 ರೂಪಾಯಿ ಆಗಿದೆ. ಸೊ ಇದು ಪರ್ ಸ್ಕ್ವೇರ್ ಫೀಟ್ ಲೆಕ್ಕ ನಾವು ಕನ್ಸಿಡರ್ ಮಾಡಿದ್ರೆ 1,924 ರೂಪಾಯಿ ಆಗಿದೆ. ಅಂದ್ರೆ 1924 ರುಪೀಸ್ ನಮಗೆ ಪರ್ ಸ್ಕ್ವೇರ್ ಫೀಟ್ ಲೆಕ್ಕ ಬೀಳ್ತಾ ಇದೆ. ಇದು ನಾವು ಒಂದು ಎವರೇಜು ರೇಟ್ ಕನ್ಸಿಡರ್ ಮಾಡಿ ನಾವು ಮಾಡಿರೋ ಮನೆ practical ವರ್ಕ್ ಆಗಿ ನಿಮಗೆ ಹೇಳಿದೀವಿ. ವೇರಿಯೇಷನ್ ಇದ್ರಾಗೆ ಬಹಳನೂ ಆಗುತ್ತೆ ಲೊಕ್ಯಾಲಿಟಿ ಮತ್ತು ಏರಿಯಾ ಮೇಲೆ. ಸೊ ಆಮೇಲೆ ಲೇಬರು, ಮಟೀರಿಯಲ್ ಚಾರ್ಜಸ್ ಬೇರೆ ಇರುತ್ತೆ ಒಂದು ಸೈಟಿಂದ ಬೇರೆ ಸೈಟು, ಒಂದು ಏರಿಯಾದಿಂದ ಬೇರೆ ಏರಿಯಾ. ಸೊ ಇದರೊಳಗೆ engineer charges, sump tank charges, compound charges, so ಆಮೇಲೆ ಎಕ್ಸ್ಟ್ರಾ ನಿಮಗೆ ಗೌರ್ಮೆಂಟ್ ಚಾರ್ಜಸ್ಸು ಯಾವುದು ಇನ್ಕ್ಲೂಡಿಂಗ್ ಇಲ್ಲ, ಸೈಟ್ ಚಾರ್ಜಸ್ಸು ಇನ್ಕ್ಲೂಡಿಂಗ್ ಇಲ್ಲ. ಸೊ ಹಾಗಾಗಿ ಯಾವಾಗ್ಲೂ ಮನೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ರಿ ಅಂದರೆ, ಸೊ ಇನ್ನೂ ನೀವು ಐತಲ್ಲ ಒಂದು ಜಾಸ್ತಿನೇ ಅಮೌಂಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಮಧ್ಯದಲ್ಲಿ ನಿಲ್ಲೋ ಚಾನ್ಸಸ್ ಭಾಳ ಇರುತ್ತೆ. ಸೊ ಯಾಕಂದರೆ ಮಟೀರಿಯಲ್ ರೇಟು ಸಡನ್ ಆಗಿ ಜಂಪ್ ಆಗೋದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಏನು ಮಾಡಿ ಅಂದರೆ, ಯಾವಾಗ್ಲೂ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಂದರೆ, ಈಗ ನಾವು ಎಲ್ಲ ಹೇಳಿರೋ ಪ್ರಕಾರ 1924 ರೂಪಾಯಿ ನಿಮಗೆ ಪರ್ ಸ್ಕ್ವೇರ್ ಫೀಟ್ ಲೆಕ್ಕ ಬೀಳ್ತಾ ಇದೆ. ಸೊ ಅದರ್ ಚಾರ್ಜಸ್ ಯಾವ್ದ್ಯಾವ್ದು ಇಲ್ಲ ಅಂತಾನು ಹೇಳಿದ್ದೀವಿ. ಸೊ ಹಾಗಾಗಿ ಇಂಜಿನಿಯರ್ ಚಾರ್ಜಸ್ಸು, ಆಮೇಲೆ ನಿಮಗೆ government charges, sump tank, septic tank, mains connection, BESCOM charges ಇದೆಲ್ಲ ಇರ್ತವೆ, ಲೈಸೆನ್ಸ್ ಚಾರ್ಜಸ್. ಸೊ ಹಾಗಾಗಿ ಇದೆಲ್ಲ ಕನ್ಸಿಡರ್ ಮಾಡಿಕೊಂಡು ನೀವು ಒಂದು 2.5 ಲಕ್ಷ ರೂಪಾಯಿ ಲೆಕ್ಕಕ್ಕೆ ಪರ್ ಚದರ ಕನ್ಸಿಡರ್ ಮಾಡಿಕೊಂಡು ನೀವು ಮನೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನೆ ಈಸಿಯಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನು ನೀವು interior work, modular kitchen, wardrobes, POP ಇಂಥವು TV cabinets ಎಲ್ಲ ಹೋಗ್ತಾ ಇದ್ದೀರಾ ಅಂದರೆ ಅದಕ್ಕೂ ಅಡಿಷನಲ್ ಆಗಿ ಖರ್ಚು ಬರುತ್ತೆ. ಸೊ ಹಾಗಾಗಿ ಇದೆಲ್ಲ ಕನ್ಸಿಡರ್ ಮಾಡಿಕೊಂಡು ನೀವು ಇಟ್ಕೋಬಹುದು. ಸೊ ದಾವಣಗೆರೆ ಮತ್ತು ಬೆಂಗಳೂರು ನಮ್ಮದು ಕನ್ಸ್ಟ್ರಕ್ಷನ್ ಆಫೀಸ್ ಇದ್ದಾವೆ. ಬೆಂಗಳೂರಲ್ಲಿ ಎಲೆಚೆನ್ನಹಳ್ಳಿ ನಿಯರ್ ಮೆಟ್ರೋ 500 ಮೀಟರ್ ವಾಕ್ ಡಿಸ್ಟೆನ್ಸಲ್ಲೂ ನಮ್ಮದು ಆಫೀಸ್ ಇದೆ. ಬನ್ನಿ, ವಿಸಿಟ್ ಮಾಡಿ. ನಾವು ಮಟೀರಿಯಲ್ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ, ಪ್ಲ್ಯಾನಿಂಗು, ಡಿಸೈನಿಂಗು, ಆರ್ಕಿಟೆಕ್ಟ್ ಡಿಸೈನ್ಸು ಎಲ್ಲವೂ ಮಾಡಿಕೊಡ್ತೀವಿ. ಸೊ ನಿಮಗೆ ದಾವಣಗೆರೆ ಅಕ್ಕಪಕ್ಕ, ಬೆಂಗಳೂರು ಅಕ್ಕಪಕ್ಕ ಇದ್ರೂ ನಾವು ಮಾಡಿಕೊಡ್ತೀವಿ. ಏನಾರು ಡೌಟ್ಸ್ ಇದ್ದರೆ ನಮಗೂ ಕಮೆಂಟ್ ಮಾಡಿ. ಸೊ ಇದು ಟೋಟಲ್ ಕಂಪ್ಲೀಟ್ ಆಗಿರೋ ಮನೆ ಪ್ರಾಜೆಕ್ಟಿಂದು ನಿಮಗೆ ಒಂದು ಡೀಟೇಲ್ ಆಗಿ ಹೇಳಿದ್ದೀವಿ. ನಿಮಗೆ ಏನಾರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಬಹುದು. ನಿಮಗೆ ಏನಾರು ಕನ್ಸ್ಟ್ರಕ್ಷನ್ ಇದ್ರೂ ನಮಗೂ ತಿಳಿಸ್ಬಹುದು, ನಾವು ಮಾಡಿಕೊಡ್ತೀವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.